ಮಹಾ ಅಂದ್ರೆ ಬೆಂಗಳೂರು ನಗರಕ್ಕೆ ಬಂದ ಮೇಲೆ ಒಂದು ಸ್ಪ್ಲೆಂಡರ್ ಬೈಕ್ ಅಂತ ತಗೊಂಡು ಒಂದು ಲೀಸ್ಗೆ ಒಂದು ಮನೆ ಹಾಕೊಂಡ್ಬಿಟ್ರೆ ಸಾಕು, ಇಷ್ಟೇ ನನ್ನ ಜೀವನ ಅಂತ ಅನ್ಕೊಂಡೆ. ಈಗ ಭಗವಂತ ಕೊಟ್ಟಿರೋದೆಲ್ಲ ಬೋನಸ್ ಸರ್. ಒಂದು ಒಂದು ಟೈಮಲ್ಲಿ ಸರ್ ತಿಂಗಳಿಗೆ ಸೆವೆನ್ ಲ್ಯಾಕ್ಸ್ ಏಯ್ಟ್ ಲ್ಯಾಕ್ಸ್ ಬಡ್ಡಿನೇ ಕಟ್ತಾ ಇದೆ ಸರ್. ಬಟ್ ನನಗೆ ಒಂದೊಂದ್ಸಲ ಅನ್ಕೊಂಡ್ರೆ ನಮ್ಮ ಇಡೀ ಲೈಫಲ್ಲಿ ಒಂದು ಹತ್ತು ಲಕ್ಷ ಸಂಪಾದನೆ ಮಾಡಿದ್ರೆ ಸಾಕು ಅಂತ ಅನ್ಕೊಳ್ಳೋರು, ನಾನು ಇಷ್ಟು ಮಾಡ್ತಿದ್ದೀನಿ ಅಂತ ನನ್ನ ಮೇಲೆ ನನಗೆ ಅನುಮಾನ ಬರೋ ಸರ್. ಫಸ್ಟು ನನ್ನ ನನ್ನ ತುಂಬ ಡಿಮೋಟಿವ್ ಮಾಡಿದ್ದು ನಮ್ಮ ತಂದೆ ಸರ್. ನನ್ನ ವೈಫಿಗೆ ನೋಡಿ ಸರ್, ನನ್ನ ಅವಳಿಗೆ ಏನೇನೋ ಮಾಡಿದ್ನಿ, ಅವಳು ಇದುವರೆಗೆ ಯಾವತ್ತೂ ಖುಷಿ ಪಟ್ಟಿಲ್ಲ. ಸ್ಕೂಲ್ ಮಾಡ್ತೀನಿ ಅಂದ ತಕ್ಷಣ ಫುಲ್ ತುಂಬ ಎಂಕರೇಜ್ ಮಾಡಿದ್ಲು. ರೀಸೆಂಟ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ನಮ್ಮೊಂದು ಎಕ್ಸಾಂಪಲ್ ಅದು.
ಹೌದು.
ಅವ್ರು ಇರೋವರೆಗೂ ಅವ್ರ ಬೆಲೆ ಗೊತ್ತಾಗಲಿಲ್ಲ, ಹೋದ್ಮೇಲೆ ಪ್ರತಿಯೊಬ್ಬರು ಪುನೀತ್ ಪುನೀತ್ ಅಂತಲ್ಲ. ಏನಕ್ಕಂದ್ರೆ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು. ನನ್ನ ನಾನು ಅಟ್ಲೀಸ್ಟ್ ನಾನು ಎಷ್ಟುವರೆಗೂ ಗಟ್ಟಿಮುಟ್ಟಾಗಿರ್ತೀನೋ ಅದುವರೆಗೂ ನನ್ನ ಜೀವನದಲ್ಲಿ ಪ್ರತಿ ಎರಡು ವರ್ಷಕ್ಕೆ ಒಂದು ಸ್ಕೂಲ್ ಮಾಡಲೇಬೇಕು ಅಂತ ಡಿಸೈಡ್ ಆಗಿದೆ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇದೊಂದು ಜೀರೋದಿಂದ ಹೀರೋವಾದ ಕಥೆ. ನೆಲದ ಗರ್ಭದಿಂದ ತನ್ನ ಒಂದು ಆಸಕ್ತಿ, ಹೋರಾಟ, ನಾನೊಂದು ನಿರ್ದಿಷ್ಟ ಗುರಿಯನ್ನು ಮುಟ್ಟಿಯೇ ಸಿದ್ಧ, ಅದು ಎಂಥದ್ದೇ ಕಷ್ಟದ ನೆಲೆಯಾಗಲಿ ನಡಿಗೆಯಾಗಲಿ ಅನ್ನುವಂಥ ಒಂದು ಛಲದ ಒಂದು ಧೀಶಕ್ತಿ, ಆತ್ಮಶಕ್ತಿಯ ಪ್ರತಿರೂಪ ಈ ಕಿರಣ್ ಅಲಗಾನಿ. ಕೇವಲ ನೂರ ಇಪ್ಪತ್ತು ರೂಪಾಯಿಯನ್ನು ಹಿಡ್ಕೊಂಡು ಆಂಧ್ರದಿಂದ ಬಂದಂಥ ಈ ಹುಡುಗ ಕರ್ನಾಟಕದಲ್ಲಿ ಇವತ್ತು ಕೋಟಿ ಕೋಟಿಗಳ ವ್ಯವಹಾರ ಮಾಡುವ ಮಟ್ಟಕ್ಕೆ ಬೆಳೆದಿದ್ದಾರೆ. ದರೋಡೆಯಿಂದಲ್ಲ, ದುಷ್ಟತನದಿಂದಲ್ಲ, ಅಥವಾ ಇನ್ಯಾವುದೋ ಶಾರ್ಟ್ಕಟ್ಟಿಂದಲ್ಲ, ಅಡ್ಡದಾರಿಯಿಂದಲ್ಲ, ಪೇಂಟರ್ ಆಗಿ ಅಥವಾ ಒಂದು ಕೈ ಕಸುಬಿನ ಕೆಲಸವನ್ನು ಮಾಡುವಂಥ ಒಬ್ಬ ಸಣ್ಣ ಸಣ್ಣ ಕಾಂಟ್ರಾಕ್ಟನ್ನು ಮಾಡ್ತಾ ಒಂದು ಹನಿಗೂಡಿ ಹಳ್ಳ ಅಂತೇನು ಹೇಳ್ತೇವಲ್ಲ, ಆ ರೀತಿಯಲ್ಲಿ ಸುಭಗತನದಿಂದ, ಶಿಸ್ತಿನಿಂದ, ಯಾವುದೇ ಚಟ ಇತ್ಯಾದಿಗಳಿಗೆ ತನ್ನ ಹದಿಹರೆಯವನ್ನು ಬಲಿ ಹಾಕದೇನೆ ಬದುಕು ಕಟ್ಟಲಿಕ್ಕೆ ಅದನ್ನು ಒಂದು ಅಗ್ನಿದಿವ್ಯದಲ್ಲಿ ಇಟ್ಟು ಒಬ್ಬ ವ್ಯಕ್ತಿ ಸರಿಯಾದಂಥ ಒಂದು ನಿಷ್ಠೆ, ನಿರ್ದಿಷ್ಟವಾದ ಗುರಿ, ತನ್ನ ಬದುಕನ್ನು ಕಟ್ಟಬೇಕು, ತನ್ನ ಹೆತ್ತವರನ್ನು ಒಂದು ಸಾಂಘಿಕವಾಗಿ, ಸಂಘಟಿತವಾಗಿ, ಕೌಟುಂಬಿಕವಾಗಿ ಕಟ್ಟಬೇಕು, ನಾನು ಈ ಸಮಾಜದಲ್ಲಿ ಒಂದು ವ್ಯಕ್ತಿಯಾಗಿ, ಶಕ್ತಿಯಾಗಿ ನಿಲ್ಲಬೇಕು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲು, ನಾನು ಎತ್ತರದಲ್ಲಿ ಬಿತ್ತರದಲ್ಲಿ ಬೆಳೆದಾಗ ಆ ಒಂದು ಶಕ್ತಿಯನ್ನು ಆ ನಿಶಕ್ತರಿಗೆ, ಅಶಕ್ತರಿಗೆ, ಬದುಕಿಲ್ಲದಂಥ ಬದುಕಿಗೆ ನಾನು ದಾರೆ ಎರಬೇಕು ಅನ್ನುವಂಥ ಒಂದು ಧಾರಾಳತನವನ್ನು ಕಿರಣ್ ಹೊಂದಿದ್ದಾರೆ. ವಯಸ್ಸು ಬಹಳ ಸಣ್ಣದು, ಆದರೆ ಅವರ ನಿರೀಕ್ಷೆ ದೊಡ್ಡದು. ಸಮಾಜದ ಬಗ್ಗೆ ಅವರಿಟ್ಟಂಥ ಒಂದು ದೃಷ್ಟಿ ಮತ್ತು ತಾನೇ ತನ್ನದಾದಂಥ ಕೈಯಲ್ಲಿ ಒಂದು ತಳ ಸಮುದಾಯಕ್ಕೆ ಅಥವಾ ಕೆಳವರ್ಗಕ್ಕೆ, ಸೋತವರಿಗೆ ಆಶಾಕಿರಣವಾಗಬೇಕು ಅನ್ನುವಂಥ ಅಗಾಧವಾದಂಥ ಒಂದು ಸೇವಾ ಮನೋಭಾವದ ದೃಷ್ಟಿ ಬಹಳ ದೊಡ್ಡದು. ಈಗಾಗಲೇ ಒಂದು ಶಾಲೆಯನ್ನು ದತ್ತುಗೆ ತೆಗೆದುಕೊಂಡು ಅದು ಅತ್ಯಂತ ಜೀರ್ಣಾವಸ್ಥೆಯಲ್ಲಿದ್ದಂಥ ಸ್ಕೂಲನ್ನು ಹೈಟೆಕ್ ಆಗಿ ಅತ್ಯಂತ ಉತ್ತಮ ಸ್ಥಿತಿಯಲ್ಲಿ ಕಟ್ಟಬೇಕು ಅಂತ ಶಾಲೆ ಪ್ರಾಯಶಃ ಒಂದು ಮುಕ್ಕಾಲು ಭಾಗ ಈಗಾಗಲೇ ಮುಗಿದಿದೆ. ಹೀಗೆ ಹಲವಾರು ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಂಡಂಥ ಕಿರಣ್ಗೆ ರಾಜಕೀಯಕ್ಕೆ ಬರುವಂಥ ಆಸೆಯೂ ಇದೆ. ರಾಜಕೀಯ ಕೇವಲ ಅಧಿಕಾರಕ್ಕಾಗಲ್ಲ, ಕೇವಲ ಹಣ ಬಾಚುವುದಕ್ಕಾಗಲ್ಲ. ರಾಜಕೀಯದ ಅಧಿಕಾರವನ್ನು ಸಂವಿಧಾನಾತ್ಮಕವಾಗಿ ನಾವು ಪಡೆಯುವುದು ಸಮಾಜದ ಉದ್ಧಾರಕ್ಕೆ, ಸಮಾಜದ ಒಟ್ಟು ಒಂದು ಸ್ಥಿತಿಯ ಬೆಳವಣಿಗೆಗೆ. ಅಂಥ ಒಂದು ಕೈಂಕರ್ಯವನ್ನು ನಾನು ಮಾಡಬೇಕು. ಕೇವಲ ಬದುಕಿ ಹೆಂಡತಿ, ಮಕ್ಕಳು, ಮನೆ, ಮಠ ಇದಷ್ಟೇ ಬದುಕಲ್ಲ ಅನ್ನೋದು ವಯಸ್ಸಿಗೆ ಮೀರಿದ ಒಂದು ಜ್ಞಾನ. ಅಂಥ ಒಬ್ಬ ಹುಡುಗನನ್ನು ನಾನು ಯಾಕೆ ಸಂದರ್ಶನ ಮಾಡಿದೆ ಅಂತಂದರೆ, ಇವತ್ತು ಯುವ ತಲೆಮಾರು ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ, ದಾರಿ ತಪ್ತಾ ಇದೆ. ಆ ದಾರಿ ತಪ್ಪುವಿಕೆಗೆ ಒಂದು ಕಿರಣ್ ಇವತ್ತು ಮದ್ದಾಗಬಲ್ಲ, ಒಂದು ಮಾರ್ಗದರ್ಶನವಾಗಬಲ್ಲ, ಹೇಗೆ ಬದುಕನ್ನು ಕಟ್ಟಬೇಕು ಅನ್ನೋದಕ್ಕೆ ಒಂದು ತೋರು ಬೆರಳಾಗಬಲ್ಲ. ಆದ್ದರಿಂದ ಕಿರಣ್ ಅವರೊಟ್ಟಿಗೆ ಆಡಿದ ಮಾತುಕತೆಯನ್ನು ನಿಮಗೆ ಅತ್ಯಂತ ಪ್ರೀತಿಯಿಂದ ಪ್ರಚುರಪಡಿಸ್ತಾ ಇದ್ದೇನೆ. ಬನ್ನಿ ಕೇಳೋಣ. ಕಿರಣ್ ನಮಸ್ತೆ.
ನಮಸ್ತೆ.
ನಿಮ್ಮ ಮೂಲ ಹೆಸರು ನೀವೇ ಹೇಳಬೇಕು ನನಗೆ.
AlaganiKirankumar sir.
ಹಾಂ, ನಿಮ್ಮ ಅಂದರೆ ಮನೆತನದ ಹೆಸರು ಅದು? ಹಾಂ, ಎಲ್ಲಿ ನೀವು ಮೂಲತಃ ಎಲ್ಲಿಯವರು?
ಹೌದು ಸರ್, ಹೌದು. Andhra Pradesh, Chittoor district
Andhra Pradesh. ಹೌದು. ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು. ನೀವು karnataka ಕ್ಕೆ ಬಂದ ಉದ್ದೇಶ ಏನು, ಅಥವಾ ಆಂಧ್ರದಲ್ಲಿ ಎಷ್ಟು ವರ್ಷ ಓದಿದ್ರಿ?
ಸರ್. ನಾನು second P U second P ಯುವರೆಗೆ ಆಂಧ್ರ ಪ್ರದೇಶದಲ್ಲಿ ಓದಿದೆ ಸರ್.
ಹ್ಞೂ
ಅದಾದಮೇಲೆ ಎಲೆಕ್ಟ್ರಾನಿಕ್ಸ್ ಡಿಪ್ಲೊಮಾ ಮಾಡಿದೆ. ಇಲ್ಲಿ ಜಯನಗರಲ್ಲಿ ಮೊಬೈಲ್ ಸರ್ವಿಸಿಂಗ್ ಇತ್ತು ಸರ್. ಅಂದರೆ ಆ ಕೋರ್ಸ್ ಒಂದು ಕಲಿಯೋಣ ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಬಂದೆ. ಅಂದರೆ ನಮ್ಮ ಚಿಕ್ಕಪ್ಪ ಅವ್ರ ಜೊತೆ. ನಮ್ಮ ಚಿಕ್ಕಪ್ಪ is A builder ಬೆಂಗಳೂರಲ್ಲಿ ಮೊದಲಿಂದಾನು ಸರ್.
ಹ್ಞೂ ಮೊದಲಿಂದ? ಹಾಂ.
ನಾನು ನಾನು ಬರ ಅವ್ರು ಬಂದು ಸುಮಾರು ಒಂದು ಫಾರ್ಟಿ ಇಯರ್ಸ್ ಮೇಲಾಗಿದೆ.
ಹ್ಞೂ
ಅಂದ್ ಅವ್ರು ಅವ್ರು ಕರ್ಕೊಂಬಂದರು, ನಾನು ಇಲ್ಲಿ ಜಾಯಿನ್ ಮಾಡಿಸ್ತೀನಿ ಬಾ ಅಂತೇಳಿ ಅವ್ರು ಕರ್ಕೊಂಬಂದರು ಸರ್. ಅವ್ರ ಜೊತೇಲಿ ಬಂದೆ. ಬಂದಮೇಲೆ ಅವ್ರ ಫೀಲ್ಡ್ ಫ್ರೀ ಫ್ರೀ ಟೈಮಲ್ಲಿ ಅವ್ರ ಜೊತೆ ಓಡಾಡ್ತಾ ಇದ್ದೆ. ಈ ಕನ್ಸ್ಟ್ರಕ್ಷನ್ ಇದೆಲ್ಲ ಅದು ಸ್ವಲ್ಪ ಇಷ್ಟ ಆಯ್ತದು. ಹಾಗೆ ನಂದು ಆ ಫೀಲ್ಡ್ ಬಿಟ್ಟು ಕನ್ಸ್ಟ್ರಕ್ಷನ್ ಲೈನಲ್ಲಿ ಬಂದ್ಬಿಟ್ಟೆ ಸರ್.
ಹ್ಞೂ ಹ್ಞೂ ನಿಮಗೆ ಓದುವಾಗೆಲ್ಲ ನಿಮ್ಗೆ ಏನಾಗಬೇಕು ಅಂತಿತ್ತು?
ಬಿಸ್ನೆಸ್ ಹಂಡ್ರೆಡ್ ಪರ್ಸೆಂಟ್ ಬಿಸ್ನೆಸ್ ಇತ್ತು ಸರ್.
ಅಂದರೆ ನಿಮ್ಮ ಮನೆಯವರೆಲ್ಲ ಬಿಸ್ನೆಸ್ಸಲ್ಲೇ ಇದ್ದರು?
ಇಲ್ಲ ಸರ್, ನಮ್ಮ ತಂದೆ ಡ್ರೈವರ್ ಸರ್.
ಹಾಂ, ಡ್ರೈವರ್ ಅಂದರೆ?
ನಾವು ಕ್ಯಾಬ್ ಕ್ಯಾಬ್ ಡ್ರೈವರ್ ಸರ್.
ಹಾಂ, ಕ್ಯಾಬ್ ಡ್ರೈವರು. ನಿಮ್ಮ ಚಿಕ್ಕಪ್ಪ ಮಾತ್ರ ಬ
ಅವ್ರು ಸರ್, ಹೌದು ಸರ್, ಅವ್ರು ಬಿಲ್ಡರ್ ಆಗಿದ್ರು ಸರ್.
ಹ್ಞೂ ಹ್ಞೂ
ಅವರು ಅಂದರೆ ಬಿಲ್ಡರ್, ದೊಡ್ಡ ಬಿಲ್ಡರ್ ಆಗಿರಲಿಲ್ಲ ಅವರು.
ಹಾಂ
ಆ ಸ್ಟ್ರಗಲಲ್ಲಿ ಇದ್ದರು ಅವರು ಕೂಡ, ಆ ಸ್ಟ್ರಗಲ್ ಪೀರಿಯಡಲ್ಲಿ ಇದ್ದರು.
ಹ್ಞೂ
ಅದಾದಮೇಲೆ ಟೂ ತೌಸಂಡ್ ಫೋರ್ ಅವರು ದೊಡ್ಡ ಬಿಲ್ಡರ್ ಆಗಿದ್ದಾರೆ ಸರ್ ಇವಾಗ.
ಹ್ಞೂ ಹ್ಞೂ ಸೊ ಅಲ್ಲಿಂದ ಹೇಗೆ ಬಂತು ನಿಮ್ಮ ಜೀವನ ಬೆಂಗಳೂರಿಗೆ ಬಂದ ಮೇಲೆ?
ಬೆಂಗಳೂರು ಬಂದು step by step sir, one by one
ಒಬ್ಬ ತೆಲ ತೆಲುಗಿನ ಹುಡುಗ ಕನ್ನಡಿಗನಾದ ಕತೆ ಹೇಳಿ.
<laughs> sir. ಅಂದರೆ ನಮ್ಮ ಅಮರ್ ಅಂಕಲ್ ಅಂತ ಒಬ್ರು ಇದ್ದಾರೆ, is Tamilian back.
ಹ್ಞೂ
ಅವ್ರು ಅವ್ರು ಹೇಳಿದ್ರು, ಇಲ್ಲ ಕಿರಣ್ ಸ್ವಲ್ಪ ನಿನ್ I mean ನಾನು ಬರ್ತಾ ಇರಲಿಲ್ಲ ಸರ್, ಅವ್ರ ಜೊತೆ ತಮಿಳಲ್ಲಿ ಮಾತಾಡ್ತಾ ಇದ್ದೆ, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ತೆಲುಗುನಲ್ಲಿ ಮಾತಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅವಾಗ ಅಂದ್ರೆ ಇಲ್ಲ ನೀನು ಕಲ್ತ್ಕೋಬೇಕು ಅಂತಂದ್ರು. ಅವಾಗ ಜನರಲ್ ನಮ್ಗೆ ಫಸ್ಟಿಂದ ಇತ್ತು, ನಾನು ಸ್ಪೋಕನ್ ಇಂಗ್ಲೀಷು ಇಂಗ್ಲೀಷ್ ಓದೋ ಕಲಿಬೇಕು ಅಂತಂದಾಗ ನ್ಯೂಸ್ ಪೇಪರ್ ಓದೋದು ಇತ್ತಲ್ವ, ಹಾಗೆ ನಾನು ವಿಜಯ್ ಕರ್ನಾಟಕ ಪೇಪರ್ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. ನಾನು ಆವಾಗಲಿಂದ ಇಮಿ ಆಲ್ಮೋಸ್ಟ್ ಒಂದು ಏಯ್ಟೀನ್ ಇಯರ್ಸಿಂದ ವಿಜಯ್ ಕರ್ನಾಟಕ ಪೇಪರ್ ಓದ್ತಾ ಇದ್ದೆ ಡೈಲಿ, ಹಂಡ್ರೆಡ್ ಪರ್ಸೆಂಟ್ ಪ್ರತಿದಿನ ಅಟ್ಲೀಸ್ಟ್ ಒಂದು ಮೇ ಟೈಮ್ ಇಲ್ಲ ಅಂದ್ರೆ ಹೆಡ್ಲೈನ್ಸ್ ಆದರೂ ಓದ್ತೀನಿ. ಆವಾಗಿಂದ ಮೀನ್ ಪೇಪರ್ ಓದೋ ಅಭ್ಯಾಸ ಆವಾಗಲಿಂದ ಇದೆ, ಹಾಗೆ ಅದು ಹಂಗೆ ಬಂದ್ಬಿಡುತ್ತೆ ಸರ್. ಹಂಗೆ
ಹ್ಞೂ ಹ್ಞೂ ನಿಮಗಂದ್ರೆ ಒಂದು ಮಹತ್ವಾಕಾಂಕ್ಷೆ ಇತ್ತ, ನಾನು ಜೀವನದಲ್ಲಿ ಹೀಗೆ ಬೆಳಿಬೇಕು, ಇದೇ ಥರ ಆಗಬೇಕು, ಆ ಥರದ್ದೇನಾದರೂ ಇಟ್ಕೊಂಡು?
ಇತ್ತು ಸರ್, ಇತ್ತು ಆ ಛಲ ಇತ್ತು ಸರ್.
ಹಾಂ ಹಾಂ
ಯಾಕಂತಂದರೆ ಚಿಕ್ಕ ವಯಸ್ಸಲ್ಲಿ ಕೆಲವು ಸಣ್ಣ ಪುಟ್ಟ ಅಂದರೆ ಫೈನಾನ್ಷಿಯಲ್ ಊರಲ್ಲಿ ಕೆಲವು ಅವಮಾನಗಳಾಗಿರೋದು ಆಗಿರ್ಬೋದು ಆಗಿರ್ಬೋದು ಈ ಥರ ಚಿಕ್ಕ ಚಿಕ್ಕ ಕೆಲವು ಸನ್ನಿವೇಶಗಳು ನೋಡಿದಾಗ ಜೀವನದಲ್ಲೂ ದೊಡ್ಡ ಮಟ್ಟಕ್ಕೆ ಬೆಳೆಯಬಹುದು
ಏನು ಒಂದೇ ಒಂದು ಒಂದೆರಡು ನೆನಪು ಮಾಡ್ಕೋಬೋದಾ?
ಸರ್. ನಮ್ದು ಆ್ಯಕ್ಚುಲಿ ಒಂದು ಎರಡು ಮೂರು ಕಾರ್ ಇತ್ತು ಸರ್ ನಮ್ಮದು.
ಹ್ಞೂ
ಅಂಬಾಸಿಡರ್, ಒಂದು ಅಂಬಾಸಿಡರು, ಎರಡು ಸುಮ್ಮೋ ಈ ಥರ ಇತ್ತು. ನಮ್ಮ ನಮ್ಮ ದೊಡ್ಡಪ್ಪ ಅವರಾಗಿರ್ಬೋದು, ನಮ್ಮ ದ ತಂದೆಯವರಾಗಿರ್ಬೋದು, ಇವರೆಲ್ಲ ಒಂದು ಟ್ರಾವೆಲ್ಸ್ ಇತ್ತು, ಟ್ರಾವೆಲ್ಸ್ ಥರ ಸ್ಮಾಲ್ ಟ್ರಾವೆಲ್ಸ್ ಇತ್ತು. ಬಟ್ ಚೆನ್ನಾಗಿತ್ತು, ಆರ್ಥಿಕವಾಗಿ ಏನೂ ತೊಂದರೆ ಇರಲಿಲ್ಲ ಸರ್, ತುಂಬ ಚೆನ್ನಾಗಿದ್ವಿ.
ಹ್ಞೂ
ಕಾಲೇಜ್ವರೆಗೂ ತುಂಬ ಚೆನ್ನಾಗಿದ್ವಿ. Some back to back accidents ಇದೆಲ್ಲ ಆಗಿ ಒಂದೊಂದು ಕಾರು ಸೇಲ್ ಮಾಡಿಕೊಂಡು ಆಮೇಲೆ ಆ ಥರ ಈ ಥರ ಸೇಲು ಊರಲ್ಲಿ ಇರುತ್ತಲ್ಲ ಸರ್. ಊರಲ್ಲಿ ವಿಲೇಜಲ್ಲಿ ಸಿಟಿಯಲ್ಲಾದರೂ ಬದುಕ್ಬೋದು ಸರ್, ದುಡ್ಡಿಲ್ಲ ಅಂತಂದ್ರೆ. ಊರಲ್ಲಿ ಅದೊಂದು ಸ್ಟೇಟಸ್, ಅದು ದುಡ್ಡಿಲ್ಲ ಅಂತಂದ್ರೆ ಮರ್ಯಾದಿಲ್ವೇ ಇಲ್ಲ.
ಹೌದು.
ಕೆಲವು ಅವಮಾನಗಳಾಗಿರ್ಬೋದು, ಇದರಿಂದ ಒಂದಿತ್ತು ಒಂದು ಕಿಚ್ಚಿತ್ತು ಜೀವನದಲ್ಲಿ, ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಗೆಲ್ಲೇಬೇಕನ್ನೋ ಒಂದು ಕಿಚ್ಚಿತ್ತು ಸರ್. ಹಾಗಾಗಿ
ನೀವು ಎಷ್ಟು ಮಕ್ಕಳು?
ನಾನು ನಮ್ಮ ತಂಗಿ ಸರ್,
ತಂಗಿ. ನೀವು ದೊಡ್ಡವರು.
ನಾನು ದೊಡ್ಡವನು ಸರ್.
ನೀವು ಬರುವಾಗ, ಬೆಂಗಳೂರು ಬರುವಾಗ ನಿಮ್ಮ ಮನೆಯ ಮತ್ತು ನಿಮ್ಮ ಆರ್ಥಿಕವಾದ ಅಥವಾ ನೀವು ಬಂದದ್ದು ಹೇಗೆ, ಆವಾಗಿನ ಸ್ಥಿತಿಗತಿಗಳು ಹೇಗಿತ್ತು? Two thousand four.
ಹಾಂ sir, two thousand four February twelfth sir, ಅದು ಮರೆಯೋಕ್ಕಾಗೋದು ಆಗೋದೇ ಇಲ್ಲ.
ಹ್ಞೂ
ಟೂ ತೌಸಂಡ್ ಫೆಬ್ರವರಿ ಲೆವೆಂತ್ ನಮ್ಮ ಮಾವ ಒಬ್ಬರು ಇದ್ದಾರೆ ಊರಲ್ಲಿ, ಅವ್ರ ಹತ್ರ ಕೇಳಿದೆ ಅಮೌಂಟ್ ಬೇಕು ಅಂತಂದರೆ ಒಂದು ಒನ್ ಟ್ವೆಂಟಿ ರುಪೀಸ್ ಕೊಟ್ಟಿದ್ದರು.
ಹ್ಞೂ ಹ್ಞೂ ಇವತ್ತು ನಿಮ್ಮ ಬಂಡವಾಳ ನೂರ ಇಪ್ಪತ್ತು ರೂಪಾಯಿ ಅಲ್ವಾ?
ಆ ಒನ್ ಟ್ವೆಂಟಿ ರುಪೀಸ್ ತೊಗೊಂಡ್ಬಂದೆ ಸರ್. ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ ಸರ್,
ಮೂಲ ಬಂಡವಾಳ. ಹ್ಞೂ ಅಂದರೆ ನಾಳೆ ಏನಾದರೂ ಸಾಧಿಸಿದರೆ ಅದರ ಮೇಲಿಂದು, ಕಳ್ಕೊಂಡ್ರೆ ನೂರ ಇಪ್ಪತ್ತು ರೂಪಾಯಿ ಮಾತ್ರ ಅಲ್ವಾ?
ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ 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 ಸರ್. ನಾನು ಅದೇ ಸರ್ ಬಿಲೀವ್ ಮಾಡೋದಷ್ಟೇ.
ಹಾಂ
ಮಹಾ ಅಂದರೆ ಬೆಂಗಳೂರು ನಗರಕ್ಕೆ ಬಂದ ಮೇಲೆ ಒಂದು ಸ್ಪ್ಲೆಂಡರ್ ಬೈಕ್ ಒಂದು ತಗೊಂಡು ಒಂದು ಲೀಸ್ಗೊಂದು ಮನೆ ಹಾಕೊಂಡ್ಬಿಟ್ರೆ ಸಾಕು, ಇಷ್ಟೇ ನನ್ನ ಜೀವನ ಅಂತ ಅನ್ಕೊಂಡೆ.
ಹಾಂ
ಈಗ ಭಗವಂತ ಕೊಟ್ಟಿರೋದೆಲ್ಲ ಬೋನಸ್ ಸರ್,
ಹ್ಞೂ ಆಮೇಲೆ ಹೇಗೆ ಹೇಳಿ ಬೆಂಗಳೂರಿಗೆ ಬಂದ ಮೇಲೆ ಹಂತ ಹಂತವಾಗಿ? ಯಾಕೆ ನಾನು ಈ ಮಾತನ್ನು ಕೇಳ್ತೀನಿ ಅಂದರೆ, ಇವತ್ತು ನೀವು ರಾಜಕೀಯಕ್ಕೆ ಹೊರಟಿದ್ದೀರಿ, ನಿಮ್ಮದೇ ಆದಂಥ ನೆಲೆಗಳನ್ನು ಕಟ್ಕೊಂಡಿದ್ದೀರಿ. ಇವತ್ತು ನಾನು ನೀವು ಇಲ್ಲಿ ಒಂದು ಮುಖಾಮುಖಿ ಆಗುವ ಮಟ್ಟಕ್ಕೆ ನೀವು ನಿಮ್ಮ ಜೀವನವನ್ನು ಕಟ್ಟಿದ್ದೀರಿ. ಆದರೆ ಅದು ಯುವಕರಿಗೆ, ಯುವ ಸಮುದಾಯಕ್ಕೆ ಒಂದು ಮಾದರಿ ಆಗಬೇಕು. ಯಾಕಂದರೆ ಎಲ್ಲರೂ ನಿಮ್ಮ ಹಾಗೆ ಆಗಲಿಕ್ಕೆ ಆಗದೇ ಇರ್ಬೋದು, ಆದರೆ ಆ ದಾರಿಯಲ್ಲಿ ಪ್ರಯತ್ನ ಮತ್ತು ನಡೆಯಬೋದಲ್ಲ ಪ್ರಾಮಾಣಿಕವಾಗಿ. ಬೆಂಗಳೂರು ಮಹಾನಗರದ ಭಾಳ ದೊಡ್ಡ ಅಡ್ವಾಂಟೇಜ್ ಏನು ಅಂದರೆ, ಬರಿಗೈಯಲ್ಲಿ ಬರಿಗಾಲಲ್ಲಿ ಬಂದವನು ಕೂಡ ಇಲ್ಲಿ ಒಂದು ದಿನ ಇಡೀ ಸಿನಿಮಾದ ಇಂಡಸ್ಟ್ರಿಯ ಭಾಳ ದೊಡ್ಡ ಹೀರೋ ಆಗ್ಬಿಡ್ಬೋದು, ಅಥವಾ ಯಾವುದೋ ಒಂದು ಬಿಲ್ಡಿಂಗ್ ಬಿಲ್ಡರ್ ಕ್ಷೇತ್ರದ ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೆದು ಬಿಡ್ಬೋದು.
ಹಂಡ್ರೆಡ್ ಪರ್ಸೆಂಟ್. ಹೌದು ಹೌದು
ಒಂದು ಚಹಾಕ್ಕೆ ಗತಿ ಇಲ್ಲದೆ ಇದ್ದಂಥ, ಒಂದು ಬಿರಿಯಾನಿಗೆ ಗತಿ ಇಲ್ಲದೆ ಇದ್ದಂಥ ವ್ಯಕ್ತಿಗಳೆಲ್ಲ ಇವತ್ತು ನೂರಾರು ಕೋಟಿಯ ಒಡೆಯರು ಮತ್ತು ಸಿನಿಮಾ ಇಂಡಸ್ಟ್ರಿಯನ್ನು ಆಳ್ತಾ ಇರುವಂಥದ್ದನ್ನು ನಾವು ಗಮನಿಸಿದ್ದೇವೆ.
ಹೌದು ಹೌದು, ಖಂಡಿತ ಸರ್.
ಅದು ಮಹಾನಗರದ ಭಾಳ ದೊಡ್ಡ ಗಿಮಿಕ್ ಅದು, ಅಥವಾ ಮಾ ಆ ಗಿಫ್ಟು ಅಂತ ಹೇಳ್ಬೋದು.
ಗಿಫ್ಟ್ ಅಂತಲೇ ಹೇಳ್ಬೋದು.
ಸೊ ಅದಕ್ಕಾಗಿ ಹೇಳ್ತಾ ಇರೋದು, ನಿಮ್ಮ ಹೆಜ್ಜೆಯನ್ನು ಹೇಗೆ ನೀವು ನೂರ ಇಪ್ಪತ್ತು ರೂಪಾಯಿ ಹಿಡ್ಕೊಂಡು ಬಂದವರು ಇವತ್ತಿನವರೆಗಿನ ಒಂದು ಬದುಕನ್ನು ಹೇಗೆ ಕಟ್ಟಿದ್ರಿ? ಹೆಚ್ಚು ಕಮ್ಮಿ ಇಪ್ಪತ್ತು ವರ್ಷದ ಎರಡು ದಶಕದ ಒಡನಾಟ, ಎರಡು ಸಾವಿರದ ನಾಲ್ಕು ಅಂದರೆ ಇಪ್ಪತ್ತು ವರ್ಷದ ಹಾಂ ಎರಡು ಎರಡು ದಶಕ.
ಎಕ್ಸಾಕ್ಟ್ ಇಪ್ಪತ್ತೊಂದು ವರ್ಷ. ಹಾಂ ಅಷ್ಟೇ. ಹೌದು ಸರ್, ಕರೆಕ್ಟ್. ಫೆಬ್ರವರಿಗೆ ಆಯ್ತು ಸರ್, ಮುಗೀತು. ಹೌದು ಸರ್.
ಸೊ ಆ ಹೋರಾಟ, ಆ ನಿಮ್ಮ ಕಷ್ಟ, ಹಂತ ಹಂತವಾಗಿ ನೀವು ಬೆಳೆದದ್ದು, ಇದನ್ನೆಲ್ಲ ಸ್ವಲ್ಪ ವಿವರಿಸಿದರೆ ಆವಾಗ ನಾವು ಮಾತಾಡೋದಕ್ಕೊಂದು ಏನೋ ಒಂದು ಸಾರ್ಥಕ ಇರುತ್ತೆ ಅಂತ.
ಹಾಂ sir, February twelfth I mean ಸುಮಾರು ಒಂದು eight eight thirty sir, K R Puram railway station ಇಲ್ಲಿದ್ವಿ. ಅಲ್ಲಿಂದ ಕಗ್ಗದಾಸಪುರ ಹೋದ್ವಿ ಸರ್. ಕಗ್ಗದಾಸಪುರ ಅಂದರೆ ನಮ್ಮ ಚಿಕ್ಕಪ್ಪವರು ಅಲ್ಲೇ ಅಲ್ಲೇ ಇದ್ದಿದ್ದು. ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಅವ್ರ ಜೊತೆಯಲ್ಲಿ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ಸ್ ಅವರು ಅವ್ರು ಅಂತ ಇದ್ರು. ಅಮೌಂಟ್ ಯಾವಾಗಲೂ ಕೊಡ್ತಾಯಿದ್ದೆ ನನ್ನ ಹತ್ರ. ನಾನು ಮೆಟೀರಿಯಲ್ ಕೊಡ್ಸೋದು, ಲೇಬರ್ಸ್ಗೆಲ್ಲ ಮೆಟೀರಿಯಲ್ ಕೊಡ್ಸೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ಒಂದು ಸ್ಟೇಜ್ ಆದಮೇಲೆ ಮತ್ತೆ ನಾನು ಸಪ್ರೇಟ್ ಬರಬೇಕಾಯ್ತು, ಒಂದು ಬರಲೇಬೇಕಾಯ್ತು, ಒಂದು ಫ್ಯಾಮಿಲಿ ಇದರಿಂದ ಆಗಿರ್ಬೋದು, ಸ್ವಲ್ಪ ಸ್ವಲ್ಪ ಬರಲೇಬೇಕಾಯ್ತು. ಆವಾಗ ಮತ್ತೆ ನಾನು ರಾಮಮೂರ್ತಿ ನಗರ ಬಂದೆ ಸರ್, ಪಕ್ಕದಲ್ಲೇ. ಅವಾಗೆಲ್ಲ ವಾಕಬಲ್ ಸರ್, ನನ್ನಿಂದ ನಡ್ಕೊಂಡು ಹೋಗ್ತಿದ್ದೆ. ನನಗೆ ಇವತ್ತು ಕೂಡ ತಿಪ್ಸಂದ್ರ, ಬಾನಸ್ವಾಡಿ, ಕಗ್ಗದಾಸಪುರ ಅವೆಲ್ಲ ನಡ್ಕೊಂಡು ಓಡಾಡ್ತಿದ್ದೆ ಅವಾಗೆಲ್ಲ. ಬೆನ್ಗೆನಲ್ಲಿ ಅವೆಲ್ಲ ಸಂದು ಸಂದು ನಮ್ಮ ಶಾರ್ಟ್ ಕಟ್ಸ್ ಗೊತ್ತು, ಯಾವ ರೋಡಲ್ಲಿ ಹೋದ್ರೆ ಹೆಂಗೆ ಬರುತ್ತೆ, ನೀಲಗಿರಿ ತಪ್ಪಲ್ ನುಗ್ಗಿ ಎಲ್ಲಿ ಬಂದು ಹೆಂಗೆ ಬಂದರೆ ಎಲ್ಲಿ ಬರುತ್ತೆ ಅಂತ ಆ ದಾರಿಗಳು ನೀಟಾಗಿ ಗೊತ್ತಿತ್ತು.
ಹ್ಞೂ
ಇವಾಗ ಎಲ್ಲಿ ಅವೆಲ್ಲ ಚೆನ್ನಾಗಿ ಡೆವಲಪ್ ಆಗಿಬಿಟ್ಟಿದೆ. ರಾಮಮೂರ್ತಿ ನಗರ ಬಂದಾಗ ಅಲ್ಲೊಂದು ಒಬ್ಬರು ನನ್ನ ಯಾರೋ ಗಮನಿಸಿದ್ದಾರೆ ಸರ್. ನೋಡಿ, ಗಾಡ್ ಗಿಫ್ಟ್ ಅಂತಂದರೆ ಹಾರ್ಡ್ ವರ್ಕ್ ಮಾಡಿದ್ರೆ ಭಗವಂತ ಎಲ್ಲೋ ಒಂದು ಕಡೆ ನಮ್ಗೊಂದು ಇಟ್ಟಿರ್ತಾನೆ, ಅಲ್ಲಿ ನಮಗೊಂದು ಸ್ಪೆಷಲಾಗಿ ನಮ್ಗೊಂದು ಸ್ಥಾನಮಾನ ಇರುತ್ತೆ ಅನ್ನೋದಕ್ಕೆ ಅದೊಂದು ಅದೇ ಒಂದು ಸರ್ ಒಂದು ಎಕ್ಸಾಂಪಲ್. ಒಬ್ಬರು ನಾನು ಗಮನಿಸಿದ್ದಾರೆ ನಾನು ಮಾಡ್ತಿದ್ದ ಹಾರ್ಡ್ ವರ್ಕು. ಅವ್ರು ನನಗೆ ಕೇಳಿದ್ರು ಈ ಥರ, ಕಿರಣ್ ಒಂದು ಬಿಲ್ಡಿಂಗ್ ಇದೆ ನೀನು ಮಾಡ್ತೀಯಾ ಅಂತಂದ್ರು ಸರ್. ಸರಿ ಅಂತ ಅಲ್ಲಿ ಒಪ್ಕೊಂಡು ಪೇಂಟಿಂಗ್ ಕಾಂಟ್ರಾಕ್ಟ್ಸ್ ಆ ಬಿಲ್ಡಿಂಗ್ ಆ ಬಿಲ್ಡಿಂಗ್ ಮಾಡಿದ್ವಿ. ಆವಾಗಲೇ ನನಗೆ twenty thousand it's very big amount, twenty it's very big amount.
ಹ್ಞೂ
Two months ಕೆಲಸ ಮಾಡಿದ್ದಕ್ಕೆ ಟ್ವೆಂಟಿ ಟ್ವೆಂಟಿ ಫೋರ್ ತೌಸಂಡ್ ಮಾತಾಡಿದ್ದು, almost twelve twelve thirteen thousand save ಆಯಿತು ವಿತಿನ್ ಟೂ ಮಂತ್ಸಲ್ಲಿ. ಅರೆ ಇದೇನು ಚೆನ್ನಾಗಿದೆ ಅಲ್ವಾ ಇದು, ಎರಡು ತಿಂಗಳಲ್ಲಿ ಹನ್ನೆರಡು ಸಾವಿರ ಸಂಪಾದನೆ ಮಾಡೋಕ್ಕೆ ಸಾಧ್ಯನಾ, ಇದೇನು ಈ ಫೀಲ್ಡ್ ಚೆನ್ನಾಗಿದೆ ಅಲ್ವಾ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡಿದೆ ಸರ್. ಹಾಗಾಗಿ ಹಂಗೆ ಸ್ಟಾರ್ಟ್ ಆಗಿದ್ದು ನಾನು ಕನ್ ಪೇಂಟಿಂಗು, ಅದಾದಮೇಲೆ ಮೆತ್ತಿಗೆ real estate sorry construction, tiles tiles ಆಗೋದು ಆಗಿರ್ಬೋದು, ವುಡ್ ವರ್ಕ್ ಆಗಿರ್ಬೋದು, ಹಿಂಗೆ ಮೆತ್ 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 ಮೆತ್ತೆ ಕನ್ಸ್ಟ್ರಕ್ಷನ್ ಲೈನ್ ಹಂಗೆ ಹಂಗೆ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗ್ತಾ ಬಂದೆ ಸರ್. ಅದಾದ್ಮೇಲೆ ಅಲ್ಲಿಂದ ಯಲಹಂಕಕ್ಕೆ ಶಿಫ್ಟ್ ಆದ್ವಿ. ಯಲಹಂಕಕ್ಕೆ ಬಂದಮೇಲೆ ಕಂಪ್ಲೀಟ್ಲಿ ಪೇಂಟಿಂಗ್ ಕಾಂಟ್ರಾಕ್ಟರ್ ಆದೆ. One by one step by step start ಮಾಡಿಕೊಂಡು, ಮತ್ತು ಫಸ್ಟಿಂದ ನನಗೊಂದು ಗುರಿ ಇತ್ತು. ನಮ್ಮ ಚಿಕ್ಕಪ್ಪ ಅವ್ರ ಜೊತೆ ಓಡಾಡ್ತಾ ಎಲ್ಲ ಬಿಲ್ಡರ್ಸ್ ಎಲ್ಲ ನೋಡ್ತಾ ಇದ್ದೆ. ಫಸ್ಟಿಂದ ಒಂದು ಗುರಿ, ಯಾವತ್ತಿದ್ರು ನಾನು ಬಿಲ್ಡರ್ ಆಗಲೇಬೇಕು ಅಂತ ಆವಾಗಲಿಂದ ಒಂದು ಡ್ರೀಮ್ ಇತ್ತು. ಸ್ವಲ್ಪ ಪೇಂಟಿಂಗಲ್ಲಿ ಸ್ವಲ್ಪ ಸ್ಟ್ಯಾಂಡರ್ಡ್ ಆದಮೇಲೆ ಸ್ವಲ್ಪ ಸೇವಿಂಗ್ಸ್ ಎಲ್ಲ ಇಟ್ಕೊಂಡು ಅದಾದಮೇಲೆ ನಿಧಾನಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. ಆವಾಗ ತುಂಬ ರಿಸರ್ಚ್ ಮಾಡಿದ್ವಿ. ಫಾರ್ ಎಕ್ಸಾಂಪಲ್ ದೊಡ್ಡಬಳ್ಳಾಪುರ ಇದರಲ್ಲಿ ತುಂಬ ಕಡೆ ರಿಸರ್ಚ್ ಮಾಡಿದ್ವಿ. ರಿಸರ್ಚ್ ಮಾಡಿ ನಾನೊಂದು ಯಲಹಂಕದಲ್ಲಿ ಒಂದು ಸೈಟ್ ತೊಗೊಂಡಿದ್ದೆ ಸರ್. ಅದು ಬಿ ಖಾತಾ ಸೈಟ್. ತಗೊಂಡೊಂದು ಫೈವ್ ಮಂತ್ಸ್ಗೋ ಸಿಕ್ಸ್ ಮಂತ್ಸ್ಗೋ ಬೋರ್ಡ್ ಯಾರೋ ಬಂದು ಬೋರ್ಡ್ ಹಾಕಿದ್ರು ಅದರಲ್ಲಿ, this property belongs to so and so ಅಂತ. ಅವಾಗ ಭಯ ಆಯಿತು, ಏನಿದು, ನಾನು ನಾನು ಇಡೀ ನಾನು ಇದ್ದಿದ್ದ ಸೇವಿಂಗ್ಸ್ ಎಲ್ಲ ಅದ್ರ ಮೇಲೆ ಅದ್ರ ಮೇಲೆ ಸುರಿದೆ. ಈಗ ನೋಡಿದ್ರೆ ಯಾರು ಯಾರು ಬಂದು ಬೋರ್ಡ್ ಹಾಕಿದ್ದಾರೆ, ಯಾರು ಸೇಲ್ ಮಾಡಿದ್ರು ಅವ್ರ ಹತ್ರ ಹೋದ್ರೆ ಅವ್ರು ಏನು ಸರಿಯಾಗಿ ರೆಸ್ಪಾಂಡ್ ಆಗಿಲ್ಲ. ಮತ್ತು ತುಂಬ ತುಂಬ ಪೇಯ್ನ್ ತುಂಬ ಅನುಭವಿಸಿದೆ. ಅದಾದಮೇಲೆ ಒಂದು ಸುಮಾರು ಒಂದು ವರ್ಷ ಆದಮೇಲೆ ಹೆಂಗೋ ಲಕ್ಕಿಲಿ ಆ ಕೇಸು ಸ್ವಲ್ಪ ವಿಕೆಟ್ ಆಯಿತು. ಅದಾದಮೇಲೆ ಅದು ಸೇಲ್ ಮಾಡಿದೆ ಸರ್. ಲೈಫಲ್ಲಿ ಅವಾಗ ಅಂದ್ಕೊಂಡೆ, ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಪ್ರೂವ್ಡ್ ಪ್ರಾಜೆಕ್ಟ್ಸೇ ಮಾಡಬೇಕು, ಈ ರೀತಿ ಪಂಚಾಯತಿಗಳೆಲ್ಲ ಮಾಡಬಾರ್ದು ಅಂತ.
ಹ್ಞೂ
ನನಗೂ ಸ್ವಲ್ಪ ನಾಲೆಡ್ಜ್ ಇತ್ತು. ಫ್ರೆಂಡ್ಸ್ ಜೊತೆ ಓಡಾಡ್ತಾ ಓಡಾಡ್ತಾ ನ್ಯೂಸ್ ಪೇಪರಲ್ಲಿ ಅಲ್ಲಿ ಇಲ್ಲಿ ಓದಿ ಅಪ್ರೂವ್ಡ್ ಇರಬೇಕು ಅಂತಲ್ಲಿ. ಆವಾಗ ನಾನು ಹೋಗಿ ಮತ್ತೆ ರಿಯಲ್ ಎಸ್ಟೇಟ್ ಸ್ಟಾರ್ಟ್ ಮಾಡಿದೆ ಸರ್. ಅದಕ್ಕೂ real estate direct place locate ಸಿಗಲಿಲ್ಲ ಸರ್ ನಮಗೆ. ದೊಡ್ಡಬಳ್ಳಾಪುರ, ಗೌರಿಬಿದನೂರು ಈ ಥರ ಬೇರೆ ಬೇರೆ ಏರಿಯಾಗಳೆಲ್ಲ ತಿರುಗಿ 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 ಒಂದು ಅದೊಂದು ಆರ್ ಎನ್ ಡಿ ಮತ್ತು ಸುಮಾರು ಒಂದು two two and half three years R N ಡಿಗೆ ಆಯ್ತು ಸರ್. ಸುಮಾರು ಖರ್ಚು ಆಯಿತು. ಒಂದು ಪ್ಲೇಸಲ್ಲಿ ಫೈನಲಿ ಗೌರಿಬಿದನೂರು ನಮಗೆ ಲೊಕೇಟ್ ಆಯ್ತು ಸರ್. ಅದಾದಮೇಲೆ ಗೌರಿಬಿದನೂರು ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಸಕ್ಸಸ್ಫುಲಿ ಇದುವರೆಗೂ ನಾವು ಪಂಚಾಯತಿ ಒಂದು ಸಿಂಗಲ್ ಸೈಟ್ ಸೇಲ್ ಮಾಡಿಲ್ಲ ಸರ್. ಎಲ್ಲ D C conversion, D T C P ಮಾಡಿ ಈ ಖಾತಾ, ಆ ರೀತಿ ಅಪ್ರೂವ್ಡ್ ಪ್ರಾಜೆಕ್ಟ್ಸ್ ಈಗ ಸ್ಟಾರ್ಟ್ ಮಾಡಿದೆ ಸರ್.
ಹ್ಞೂ ಹ್ಞೂ
ಈಗ ಸ್ವಲ್ಪ ಅದರಲ್ಲಿ ಜನರಿಗೆ ಅದೊಂದು ನನ್ನ ನಾನು ಅನುಭವಿಸಿದ್ದ ಪೇಯ್ನ್ ಬೇರೆಯವ್ರಿಗೆ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲ ಅಪ್ರೂವ್ಡ್ ಪ್ರಾಜೆಕ್ಟ್ಸ್ ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಆ ಪ್ರಾಜೆಕ್ಟಿನ ಆರಂಭದಿಂದ ಇವತ್ತಿನವರೆಗೆ ಅದರ ಪ್ರಯಾಣದಲ್ಲಿ ಏನು ನೀವು ಆರ್ಥಿಕವಾಗಿ ಗಟ್ಟಿಯಾದರೆ ಹೇಗೆ?
ಸ್ಟಾರ್ಟಿಂಗ್ ಆಲ್ಮೋಸ್ಟ್ ಎಲ್ಲನೂ ಸಾಲ ಅಲ್ಲಿಂದ ಇಲ್ಲಿಂದ ಫ್ರೆಂಡ್ಸ್ ಹತ್ರ ಸ್ವಲ್ಪ ಸಾಲ ತಂದಿದ್ದು. ನಮ್ಮ ಸಿಸ್ಟರ್ ಪದ್ಮಾವತಿ ಅಂತೇಳಿ, ನಮ್ಮ ಭಾವ ನಾಗೇಂದ್ರ ಅಂತೇಳಿ, ಅವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲಿ ಅವರು ಸ್ವಲ್ಪ ಅವರು ಇಂಟ್ರೆಸ್ಟ್ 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 ತಗೊಂಡು ಅಲ್ಲಿಂದ ಸ್ವಲ್ಪ ನಾನು ಕಲಿಸಿ, ನನ್ನ ನನ್ನ ಸ್ನೇಹಿತರು ಒಳ್ಳೆ ಸ್ನೇಹಿತರು, ಅವರು ಆರ್ಥಿಕವಾಗಿ ಮಾನಸಿಕವಾಗಿ ತುಂಬ ಹೆಲ್ಪ್ ಮಾಡಿ ಅಲ್ಲಿಂದ ಸ್ಟೆಪ್ ಬೈ ಸ್ಟೆಪ್. ಅಂದರೆ ಫೈನಾನ್ಸ್ ಬೈ ಡಿಫಾಲ್ಟ್ ನಾವು ಸಾಲ ಮಾಡಿದ್ರೆ ನಾವಂತೂ ನಾವು ನಾವೇನು ಫೈನಾನ್ಷಿಯಲ್ ದೊಡ್ಡ ಬ್ಯಾಕ್ಗ್ರೌಂಡಿಂದ ಬಂದಿಲ್ಲ, ಸಾಲ ಮಾಡಿ ತಂದು ತಂದು I mean invest ಮಾಡಬೇಕಾಗುತ್ತೆ. ಸಾಲ ಮಾಡಿ ತಂದು ಆಲ್ಮೋಸ್ಟ್ ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಒಂದು ಮೂರು ನಾಲ್ಕು ಪ್ರಾಜೆಕ್ಟ್ ಆಗೋವರೆಗೂ ಒಂದು ಕೈಯಲ್ಲಿ ಉಳಿತಾ ಇರಲಿಲ್ಲ. ಎಷ್ಟೇ ಬಂದರೂ ಬಡ್ಡಿಗಳು ಕಟ್ಟಕ್ಕೆ ಸರೋಗ್ತಾ ಇತ್ತು. ಒಂದು ಒಂದು ಟೈಮಲ್ಲಿ ಸರ್ ತಿಂಗಳಿಗೆ ಸೆವೆನ್ ಲ್ಯಾಕ್ಸ್ ಏಯ್ಟ್ ಲ್ಯಾಕ್ಸ್ ಬಡ್ಡಿನೇ ಕಟ್ತಾ ಇದೆ ಸರ್. ಬಟ್ ನನಗೆ ಒಂದೊಂದ್ಸಲ ಅನ್ಕೊಂಡ್ರೆ ನಮ್ಮ ಇಡೀ ಲೈಫಲ್ಲಿ ಒಂದು ಹತ್ತು ಲಕ್ಷ ಸಂಪಾದನೆ ಮಾಡಿದ್ರೆ ಸಾಕು ಅಂತ ಅನ್ಕೊಳ್ಳೋರು, ನಾನು ಇಷ್ಟು ಮಾಡ್ತಿದ್ದೀನಿ ಅಂತ ನನ್ನ ಮೇಲೆ ನನಗೆ ಅನುಮಾನ ಬರೋ ಸರ್. ಬಟ್ ಒಂದು ಸ್ಟೇಜಿಗೆ ಬಂದಮೇಲೆ ಎಲ್ಲ ಬಡ್ಡಿಗಳೆಲ್ಲ ತೀರಿ, I mean interest ಏನೇನು ಸಾಲ ತಂದಿದ್ದೆಲ್ಲ ತೀರಿ ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪ ಸೆಟ್ಲ್ ಆದೆ ಸರ್.
ಹ್ಞೂ ಸೆಟ್ಲಾದ್ರೆ ಅಂದರೆ ಅರ್ಥ ಏನು? ಇವತ್ತು ಹೇಗಿದ್ದೀರಿ?
ಸೆಟ್ಲ್ ಆದ ಫೈನಾನ್ಷಿಯಲ್ ಸೆಟ್ಲ್ ಆಗಿಲ್ಲ ಸರ್, ಸ್ವಲ್ಪ ಅಟ್ಲೀಸ್ಟ್ ಸಾಲಗಳು ತೀರಿ ಸ್ವಲ್ಪ ಒಂದು ನೆಮ್ಮದಿಯಾಗಿ ನೆಮ್ಮದಿ ಜೀವನ ಮಾಡ್ತಾ ಇದ್ದೀವಿ ಅಷ್ಟೇ ಅಷ್ಟೇ ಸರ್.
ಹಾಂ. ಹ್ಞೂ ಹ್ಞೂ ಈಗ ನೀವು ಅಂದರೆ ಮದುವೆ ಎಲ್ಲ ಆಯಿತಾ ಹೇಗೆ?
ಹೌದು ಹೌದು ಸರ್, ಹೌದು ಸರ್.
ಹಾಂ ಹಾಂ
ಮಹಾಲಕ್ಷ್ಮಿ ಅಂತ ಚನ್ನಪಟ್ಟಣ ಸರ್, ನನ್ನ ಮದುವೆ ಮದುವೆ ಆಗಿರೋ ಹುಡುಗಿ ಚನ್ನಪಟ್ಟಣ.
ಹ್ಞೂ ನಿಮ್ಮವರೇನಾ?
ನಮ್ಮವರು ಇಲ್ಲ ಸರ್, ಮ್ಯಾಟ್ರಿಮೋನಿಯಲ್ಲಿ ನೋಡಿದ್ವಿ, ಮ್ಯಾಟ್ರಿಮೋನಿಯಲ್ಲಿ ನೋಡಿದ್ವಿ, ಮೀನ್ ಕಾಲ್ ಮಾಡಿದ್ವಿ, ಮನೆದು ಮಾತು ಮೀನ್ ಮನೆಗೆ ಹೋಗಿ ಮಾತಾಡಿದ್ವಿ, ಇಷ್ಟ ಆಯಿತು, ಮದುವೆ ಮಾಡ್ಕೊಂಡು ಅಷ್ಟೇ ಸರ್.
ಹಾಂ. ತಂದೆ ತಾಯಿ ಎಲ್ಲ ಅಲ್ಲೇ ಇದ್ದಾರಾ?
ಇಲ್ಲ ಸರ್, ಎಲ್ಲ ಇಲ್ಲೇ, ಎಲ್ಲ ಯಲಹಂಕ ಸರ್, ನಾನು ಇರೋದು ಯಲಹಂಕ, ಎಲ್ಲರೂ ಇಲ್ಲೇ ಇದೀವಿ ಸರ್.
ಎಲ್ಲ ಇಲ್ಲ. ಹ್ಞೂ ಹ್ಞೂ ಸ್ವಂತ ಮನೆ ಅದು ಇದೆಲ್ಲ ಮಾಡಿಕೊಂಡು.
ಇಲ್ಲ ಇಲ್ಲ ಸರ್, ಇನ್ನೂ ಇಲ್ಲ, ಮಾಡ್ಕೋಬೇಕು ಸರ್ ನಿಧಾನಕ್ಕೆ.
ಹಾಂ. ಹ್ಞೂ ಹ್ಞೂ ಸೊ ಇಲ್ಲಿವರೆಗಿನ ಬೆಳವಣಿಗೆ ಅಂದರೆ ಏನು ಕಿರಣಂದು?
ಏನಿಲ್ಲ ಸರ್, ಸೆಲ್ಫ್ ಕಾನ್ಫಿಡೆನ್ಸ್ ಅಷ್ಟೇ ಸರ್. ಇದುವರೆಗೂ ನನ್ನ ಫ್ರೆಂಡ್ಸ್ ಕೇಳ್ತಾ ಇರ್ತಾರೆ, ತುಂಬ ಜನ ಊರಲ್ಲಿ ಊರು ಊರಿಂದ ಕೇಳ್ತಾರೆ, ಕಿರಣ್ ನೀನು ನಮ್ಮ ಇಡೀ ಫ್ಯಾಮ್ ಇಡೀ ಬ್ಯಾಚಲ್ಲಿ ನೀನು ಒಬ್ಬನೇ ಸಕ್ಸಸ್ ಆಗಿದ್ದು, ನೀನು ಒಬ್ಬನೇ ಸೆಟ್ಲ್ ಆಗಿದ್ದು ಅಂತಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಸರ್. ಒಂಥರ ಹೆಂಗೆ ಹೆಂಗೆ ಅಂತಂದರೆ ಬಂಡ ಧೈರ್ಯ, ಏನಾಗುತ್ತೆ ನೋಡ್ಕೊಳ್ಳೋಣ, ಫಸ್ಟು ಫಸ್ಟ್ ನುಗ್ಗಬೇಕಷ್ಟೆ. ನಾನೇನಂತ ಸಾಲ ಆಗ್ಬಿಡುತ್ತೆ, ಇನ್ನೊಂದು ಆಗ್ಬಿಡುತ್ತೆ, ಅಥವಾ ನಾವು ಹೋದ ನಮ್ಮ ಕೈಯಲ್ಲಿ ಆಗುತ್ತಾ, ಇದು ನನ್ನ ಇಲ್ಲ ಸರ್. ಫಸ್ಟು ನನ್ನ ನನ್ನ ಡಿಮೋಟಿವೇಟ್, ತುಂಬ ಡಿಮೋಟಿವ್ ಮಾಡಿದ್ದು ನಮ್ಮ ತಂದೆ ಸರ್.
ಹ್ಞೂ ಏನು
ಏನು ಅಂತಂದರೆ, ಏನಾದರೂ ಫಾರ್ ಎಕ್ಸಾಂಪಲ್ ನಾನು ಬಿಲ್ಡರ್ ಆಗಬೇಕು ಅಂತಂದ್ರೆ ಅದೆಲ್ಲ ನಾವು ಮಾಡೋ ಕೆಲಸ ಅಲ್ಲ, ದೊಡ್ಡ ದೊಡ್ಡವ್ರು ಮಾಡೋ ಕೆಲಸ.
ಹ್ಞೂ
ಫಾರ್ ಎಕ್ಸಾಂಪಲ್ ರಾಜಕೀಯ ಮನೇಲಿ ಸಣ್ಣ ಪುಟ್ಟ ಡಿಸ್ಕಷನ್ ಬರ್ತಾ ಬರ್ತಾ ಇರ್ತಲ್ಲ ಸರ್, ನಾನು ಹೀರೋ ಆಗ್ತೀನಿ, ಅದೆಲ್ಲ ನಾವು ಮಾಡೋ ಕೆಲಸ, ದೊಡ್ಡ ದೊಡ್ಡವ್ರು ಮಾಡೋ ಕೆಲಸ.
ಹ್ಞೂ ಹ್ಞೂ
ಪೊಲಿಟಿಷಿಯನ್ ಆಗ್ತೀನಿ, ನಾವು ಮಾಡೋ ಕೆಲಸ ಅಲ್ಲ, ದೊಡ್ಡ ಏನು what is mean by ದೊಡ್ಡ ದೊಡ್ಡವ್ರು ಮಾಡೋದು? ಅವ್ರಿಗೆಲ್ಲ ಎರಡೆರಡು ತಲೆ ಇದ್ದು, ನಾಲ್ಕು ನಾಲ್ಕು ಕಾಲಿದ್ದು, ಮೇಲೆ ತಲೆ ಮೇಲೆ ಕೊಂಬಿದ್ದು ಏನೋ ಇರುತ್ತೆ, ಏನಿರಲ್ಲ.
ಹೌದು, ಏನೂ ಇಲ್ಲ,
ಅವರು ನಮ್ಮ ಥರನೇ. ಕೃಷಿ ತೋ ನಾಸ್ತಿ ದುರ್ಭಿಕ್ಷಂ ಅಷ್ಟೇ. ಕಷ್ಟಪಟ್ಟು ಎಫರ್ಟ್ ಹಾಕಿ ಮಾಡಿದ್ರೆ ಏನು ಬೇಕಾದ್ರೂ ರೀಚ್ ಆಗ್ಬೋದು, ಅದರಲ್ಲಿ ಮುಲಾಜೆ ಇಲ್ಲ ಸರ್. ಅದರಲ್ಲಿ ನಾನು ಅದೊಂದೇ ಸರ್ ನಂಬಿರೋದು.
ಸತ್ಯವೇ ಸತ್ಯವೇ. ಹ್ಞೂ
ನನ್ನನ್ನು ನಾನೇ ನಂಬಿಲ್ಲ ಅಂತ ಈ ಸಮಾಜ ನನ್ನ ಹೆಂಗೆ ನಂಬುತ್ತೆ?
ಹೇಗೆ ಯಾರು ಬೇರೆಯವ್ರು ಹೇಗೆ ನಂಬ್ತಾರೆ?
ಯಾರು ನಂಬ್ತಾರೆ ಸರ್? ನನ್ನನ್ನು ನಾನು ನಂಬಿದ್ದೀನಿ ಸರ್ ಅಷ್ಟೇ. ನನ್ನ ನನ್ನ ಹಾರ್ಡ್ ವರ್ಕು, ನನ್ನ ಡೆಡಿಕೇಶನು. ನನ್ನ ಅಂದರೆ ಒಂದ್ಸಲ ಒಂದು ಕೆಲಸ ಅನ್ಕೊಂಡಿದ್ಮೇಲೆ ಯಾವುದೇ ಕಾರಣಕ್ಕೆ ಬಿಡಲ್ಲ ಅದು. ಅದು ಸಕ್ಸಸ್ ಆರ್ ಫೇಲ್ಯೂರ್. ನಾನು ಒಂದ್ಸಲ ನುಗ್ಗಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್, ಅದು ಬೇರೆ, ಅದು ಬೇರೆ ವಿಚಾರ. ಬಟ್ ಫೇಲ್ಯೂರ್ಗೆ ನಾನು ಹೆದರಲ್ಲ ಸರ್. ನಾನು ಸಕ್ಸಸ್ನ ಯಾವ ರೀತಿ ತಗೊಂತೀನೋ ಫೇಲ್ಯೂರ್ನ ಅದಕ್ಕಿಂತ ಇನ್ನೂ ಚೆನ್ನಾಗಿ ತಗೊಂತೀನಿ.
ನಿಮಗೆ ಆ ಥರದ ಅನುಭವ ಏನಾಯ್ತಾ ಆಗಿದೆಯಾ? ಈಗ ಅದು ಪೇಂಟಿಂಗಿನ ಆ ವಿಭಾಗದಲ್ಲಿರ್ಬೋದು, ಅಥವಾ ನೀವು ಹಾಂ
ತುಂಬ ಸಲ ಆಗಿದೆ ಸರ್, ತುಂಬ ಸಲ ಆಗಿದೆ, ಎಲ್ಲ ವಿಚಾರದಲ್ಲಾಗಿದೆ. ಸಕ್ಸಸ್ ಮೇ ಬಿ ಸಕ್ಸಸ್ ಅಂದರೆ ಒಂದು ಬರೋ ಗೆಲುವು ಮಾತ್ರ ಸಿಗುತ್ತೆ ಸರ್. ಫೇಲ್ಯೂರ್ ತುಂಬ ದೊಡ್ಡ ಅನುಭವ ಸಿಗುತ್ತೆ. ಆ ಏನು ಅನ್ಕೊಳ್ಳಲ್ಲ ಸರ್, ನಾನು ದೊಡ್ಡದಾಗಿ ಫೀಲ್ ಆಗಲ್ಲ ಸರ್.
ಫೇಲ್ಯೂರ್ ಆದಾಗ ಏನು ಮಾಡ್ತೀರಿ?
ನಾನು ಸಕ್ಸಸ್ ತುಂಬ ಸಕ್ಸಸ್ ಬಂದಾಗಲೂ ನನಗೆ ಏನು ಅನ್ಸಲ್ಲ, ನನಗೆ ನಾರ್ಮಲ್ ಆಗಿರುತ್ತೆ. ಫೇಲ್ಯೂರ್ ಆದಾಗಲೂ ಸೇಮ್ ಹಂಗೆ ಅನ್ಸುತ್ತೆ. ಸಕ್ಸಸ್ ಬಂದಾಗ ತುಂಬ ಸಂಭ್ರಮ ಮಾಡೋದಾಗಿರ್ಬೋದು, ಆ ಥರ ಏನೂ ಇರಲ್ಲ ಸರ್. ನನ್ನ ಫ್ರೆಂಡ್ಸ್ ಅಂತಾರೆ, ಅಟ್ಲೀಸ್ಟ್ ಸರ್ ಇದೊಂದು ಒಳ್ಳೆ ಪ್ರಾಜೆಕ್ಟ್ ಆಯ್ತಲ್ಲ, ಪಾರ್ಟಿ ಮಾಡಿ. ಏನಿದೆ ಪಾರ್ಟಿ ಮಾಡೋಕ್ಕೆ? ಕಷ್ಟಪಟ್ಟಿದ್ದು ಕಷ್ಟಪಟ್ಟಿದ್ದು ಬೈ ಡಿಫಾಲ್ಟ್ ಪ್ರತಿಫಲ ಸಿಕ್ಕಿದೆ ಅಷ್ಟೇ. ಅದೇನು ದೊಡ್ಡ ಇದೇನಲ್ಲ ನನ್ನ ಮೀನ್.
ನಿಮ್ಮ ಅಂಡರಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಈಗ ಒಂದು ತರ್ಟಿ ಮೆಂಬರ್ಸ್ ಇದ್ದಾರೆ ಸರ್.
ಹ್ಞೂ ನೀವು ಬರುವಾಗ ಒಬ್ಬರೇ?
ಬರೋ ಒಬ್ಬರೇ, ಸಂದೀಪ್ ಅಂತೇಳಿ, ಸಂದೀಪ್ ಅಂತೇಳಿ he's like my brother.
ಹಾಂ
ಅವನು ಫಸ್ಟಿಂದನೂ ಇಬ್ಬರೇ ಸರ್ ಜೊತೆಯಲ್ಲಿ.
ಹಾಂ
ಅಂದರೆ ನಾವೆಲ್ಲ ಆಫೀಸ್ ಸೆಟಪ್ಗೂ ಕೂಡ ನಮ್ಗೆ ಥಿಂಗ್ಸ್ ಇರಲಿಲ್ಲ.
ಹ್ಞೂ
ನಾವೆಲ್ಲ ಈ ಶಿವಾಜಿನಗರ ಹೋಗ್ಬಿಟ್ಟು ಸಿಕ್ಕ four hundred rupees five hundred rupees revolving chair ಸಿಗುತ್ತೆ, second hand second hand chairs ಅವೆಲ್ಲ ತೊಗೊಂಬಂದು ಆಫೀಸ್ ಸೆಟಪ್ ಮಾಡಿದ್ದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಆವಾಗಲಿಂದ ಇಬ್ಬರೇ ಸರ್, ಜೊತೆಯಲ್ಲಿ ಇಬ್ಬರೇ.
ಹ್ಞೂ ಇಲ್ಲಿವರೆಗೆ ಎಷ್ಟು ಪ್ರಾಜೆಕ್ಟ್ ಮಾಡಿದ್ರಿ?
ಸೊ ಏಯ್ಟ್ ಪ್ರಾಜೆಕ್ಟ್ಸ್ ಫಿನಿಶ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಈಗ ಏನೇನು ಮಾಡ್ತಾಯಿದ್ದೀರಿ ಎಲ್ಲ?
ಸರ್ ಈಗ ಪ್ಯೂರ್ಲಿ ಇದೆ. ಈಗ ರೀಸೆಂಟ್ಲಿ ನನಗೆ ಎಲ್ಲಿ ನಾವು ದುಡಿದ್ವೋ ಅದೇ ಊರಿಗೆ ನಾವು ಏನಾದರೂ ತಿರುಗಿ ಏನಾದರೂ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು ಸರ್.
ಹ್ಞೂ
ಅವಾಗ ನನ್ನ ಫ್ರೆಂಡ್ಸು ಗೌರಿಬಿದ್ನಲ್ಲಿ ನನ್ನ ಫ್ರೆಂಡ್ಸ್ ಇದ್ದರು, ಬೆಸ್ಟ್ ಫ್ರೆಂಡ್ಸು ನಾಗೇಂದ್ರ, ಪವನ್ ರೆಡ್ಡಿ ಅಂತೇಳಿ. ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಏನಾದರೂ ಮಾಡಬೇಕು, ನಾವು ಇಲ್ಲಿ ದುಡಿದ್ವಲ್ಲ, ಈ ಊರಲ್ಲಿ ದುಡಿದ್ವಿ, ಅದೇ ಊರಿಗೆ ತಿರುಗಿ ಏನಾದರೂ ಮಾಡಬೇಕಲ್ಲ ಅಂತೇಳಿ ಡಿಸ್ಕಸ್ ಮಾಡಿದಾಗ ಸ್ಕೂಲ್ ಮಾಡಬೇಕು ಅಂತೇಳಿ ಮಾಡಿದೆ ಸರ್.
ಹ್ಞೂ ಹ್ಞೂ
ನನ್ನ ವೈಫ್ ಹತ್ರ ಡಿಸ್ಕಸ್ ಮಾಡಿದೆ. ನನ್ನ ವೈಫಿಗೆ ತುಂಬ ಇಷ್ಟ. ನನ್ನ ವೈಫಿಗೆ ನೋಡಿ ಸರ್, ನಾನು ಅವಳಿಗೆ ಏನೇನೋ ಮಾಡಿದ್ನಿ, ಅವ್ಳು ಇದುವರೆಗೆ ಯಾವತ್ತೂ ಖುಷಿ ಪಟ್ಟಿಲ್ಲ. ಸ್ಕೂಲ್ ಮಾಡ್ತೀನಿ ಅಂದ ತಕ್ಷಣ ಫುಲ್ ತುಂಬ ಎಂಕರೇಜ್ ಮಾಡಿದ್ಲು, ಇಲ್ಲ ಇಲ್ಲ ಇದು ಮಾಡಲೇಬೇಕು ನಾವು, ಅಟ್ಲೀಸ್ಟ್ ನಮ್ಮ ಲೈಫಿಗೆ. ಸರ್ ಎಷ್ಟೇ ಕೋಟಿ ಮಾಡಿದ್ರು ಮನುಷ್ಯ ಒಂದಿನ ಏನಿರಲ್ಲ ಅಂತ ನಂಗೆ ಚೆನ್ನಾಗಿ ಅರ್ಥ ಆಗಿದೆ ಸರ್. ಉದಾಹರಣೆಗೆ ತುಂಬ ಇದೆ, ಹೆಸರುಗಳೆಲ್ಲದು ಬೇಡ. ಸಾವಿರಾರು ಕೋಟಿ ಮಾಡಿದವನು ಕೊನೆಗೆ ಅವರು ಯಾವ ರೀತಿ ಹೋದ್ರು ಅನ್ನೋದು ಗೊತ್ತಿಲ್ಲ.
ಹೌದು,
ಬಟ್ ಮನುಷ್ಯ ಹೋದ್ಮೇಲೆ ನಮ್ಮ ಹೆಸ್ ನಮ್ಮ ಹೆಸರು ಇರಬೇಕು.
ಕರೋ ಕರೋನಾ ಅಂತೂ ಅದ್ಭುತ ಪಾಠ ಕಲಿಸಿದೆ.
ಅದು ಅದ್ಭುತ ಪಾಠ ಕಲಿಸಿದೆ ಸರ್.
ನಾವು ಅದರಲ್ಲಿ ಕಲಿದೇ ಇದ್ದರೆ ನಮ್ಮಂಥ ಮುಟ್ಟಾಳ್ರೆ ಯಾರೂ ಇಲ್ಲ.
ಹೌದು ಹೌದು ಸರ್. ರೀಸೆಂಟ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ನಮ್ಮೊಂದು ಎಕ್ಸಾಂಪಲ್ ಅದು.
ಹೌದು,
ಅವ್ರು ಇರೋವರೆಗೆ ಅವ್ರ ಬೆಲೆ ಗೊತ್ತಾಗಲಿಲ್ಲ, ಹೋದ್ಮೇಲೆ ಪ್ರತಿಯೊಬ್ಬರು ಪುನೀತ್ ಪುನೀತ್ ಅಂತಲ್ಲ. ಏನಕ್ಕೆ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು. ಅಟ್ಲೀಸ್ಟ್ ನಾವು ಹೋದ್ಮೇಲೇನು, ಅಟ್ಲೀಸ್ಟ್ ಉಸಿರು ಹೋದ್ಮೇಲೆ ಹೆಸರು ಇರಬೇಕಲ್ಲ ಸರ್.
ಕರೆಕ್ಟು.
ಅವಾಗ ಅಟ್ಲೀಸ್ಟ್ ಒಂದು ಸ್ಕೂಲ್ ಮಾಡೋಣ ಅಂತೇಳಿ ಒಂದು ಥಾಟ್ ಬಂತು ಸರ್.
ಹ್ಞೂ
ಅವಾಗ ಅವಾಗ ಗೌರ್ಮೆಂಟ್ ಸ್ಕೂಲ್ ಒಂದು ಎಲ್ಲಿ ರಿಯಲಿ ಎಲ್ಲಿ ನೀಡ್ ಇದೆಯೋ ಅಲ್ಲಿ ಮಾಡಬೇಕು ಅಂತೇಳಿ ಲೊಕೇಟ್ ಮಾಡಿದ್ವಿ, ಮೀನ್ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಈ ಫ್ರೆಂಡ್ಸು ತುಂಬ ಸಪೋರ್ಟ್ ಮಾಡಿದ್ರು ಅವರು. ಸುಮಾರು ಸುಮಾರು ಒಂದು ಹದಿನೈದು ಇಪ್ಪತ್ತು ಸ್ಕೂಲ್ ವಿಸಿಟ್ ಮಾಡಿದ್ವಿ ಸರ್. ಹುಡುಕಿದ್ವಿ. ಹುಡುಕಿದಾಗ ಒಂದು ತುಂಬ ರಿಕ್ವೈರ್ಮೆಂಟ್ ಇತ್ತಲ್ಲಿ. ಮಕ್ಕಳು ಜಾಸ್ತಿ ಇದ್ದಾರೆ, ಬಟ್ ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಎಲ್ಲ ವರಂಡದಲ್ಲಿ ಈಗ ಮರದ ಕೆಳಗಡೆ ಇಲ್ಲಿ ಕೂತ್ಕೊಂಡು ಪಾಠ ಮಾಡ್ತಾಯಿದ್ರು. ಹಳೆ ಬಿಲ್ಡಿಂಗ್ ತುಂಬ ತುಂಬ ಹೊಟ್ಟೋಗ್ಬಿಟ್ಟು ಸರ್. ಅಲ್ಲಿ ಅಟ್ಲೀಸ್ಟ್ ಅಲ್ಲಿ ಬಿಲ್ಡಿಂಗ್ ಹತ್ರ ಹೋಗೋಕ್ಕೂ ಭಯ, ಏನಾದರೂ ಚಕ್ಕೆಗಳು ಬೀಳ್ತವೇನೋ ಅಂತ. ಅವಾಗ ಆ ಮೇಷ್ಟ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ರು, ಈ ಥರ ಇದು ತುಂಬ ರಿಕ್ವೈರ್ಮೆಂಟ್ ಇದೆ ನಮಗೆ ಅಂತೇಳಿ. ಅವಾಗ ಕನ್ಫರ್ಮ್ ಮಾಡ್ಕೊಂಡ್ವಿ ನಾವು. ಅದೇ ಎಲ್ಲೋದ್ರೂ ಒಂದು ಇದಿತ್ತು, ಬೇಕು ರಿಕ್ವೈರ್ಮೆಂಟ್ ಇತ್ತು.
ಅದರ ಮ್ಯಾಕ್ಸಿಮಮ್
ಮ್ಯಾಕ್ಸಿಮಮ್ ಇಲ್ಲಿ ತುಂಬ ತುಂಬ ಅವಶ್ಯಕತೆ ಇದ್ದೇ ಇತ್ತು ಇಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಬೇಕಿತ್ತು ಇಲ್ಲಿ. ಬಟ್ ಹಂಗಾಗಿ ಅಲ್ಲಿ ಫೈನಲ್ ಮಾಡಿದ್ವಿ ಸರ್. ಅಲ್ಲಿ ಈಗ ಸ್ಟಾರ್ಟ್ ಮಾಡಿದ್ವಿ, ಒಂದು ಹಂತಕ್ಕೆ ಬಂದಿದ್ವಿ ಸರ್. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಮುಗ್ದಿದೆ ಈಗ. ಇನ್ನು ಗ್ರಾನೈಟ್ ಮೋಸ್ಟ್ಲಿ ನೆಕ್ಸ್ಟ್ ನಾಳೆ ನಾಳಿದ್ದಿಂದ ಗ್ರಾನೈಟ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಇದು ಮೋಸ್ಟ್ಲಿ ಇನ್ನೊಂದು two and half to three ಮಂತ್ಸಲ್ಲಿ ಕೆಲಸ ಫಿನಿಶ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಫಿನಿಶ್ ಆಗುತ್ತೆ ಸರ್.
ಇದು ಎಷ್ಟು ಬಜೆಟಿನ ಅಥವಾ?
ಏನು ಇನ್ನೂ ಏನು ಅನ್ಕೊಂಡಿಲ್ಲ ಸರ್. ಎಷ್ಟು ಅಂದರೆ ವರ್ಕ್ ಫಿನಿಶ್ ಆಗಬೇಕು, ಬಡ್ಜೆಟ್ ಏನೋ ಅನ್ಕೊಂಡಿಲ್ಲ ಸರ್. ನಾವು ಏನು ಅನ್ಕೊಂಡಿದ್ವಿ, ಫಸ್ಟ್ ಕನ್ಸ್ಟ್ರಕ್ಷನ್ ಫಿನಿಶ್ ಆಗಿ ಪ್ಲಸ್ ಫರ್ನಿಚರು, ಒಳ್ಳೆ ಫರ್ನಿಚರು ಎಷ್ಟಾದ್ರೆ ಅಷ್ಟು. ನಾವೇನು ಬಡ್ಜೆಟ್ ಏನು ಇಷ್ಟೇ ಇದರಲ್ಲೇ ಮುಗಿಬೇಕು ಅದರಲ್ಲೇ ಮುಗಿಬೇಕು ಅಂತ ನಾನು ಅನ್ಕೊಂಡಿಲ್ಲ ಸರ್.
ಆದರೂ ನೀವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಜಾಸ್ತಿ ಆಗ್ತಾ ಇರ್ಬೋದು.
ಅಂದರೆ ಫಸ್ಟು ಅಂದರೆ it's a dream project. ಒಂದ್ಸಲ ಅಂದ್ಕೊಂಡಿದ್ವಿ.
ಏನೇನು ಮಾಡ್ತಿದ್ದೀರಿ ಅಲ್ಲಿ?
ಮತ್ತು ಸರ್ ಕಂಪ್ಲೀಟ್ಲಿ ಕನ್ಸ್ಟ್ರಕ್ಷನ್ ಪ್ಲಸ್ ಅವರು ಟೂ ಫೇಸಸ್ ತೋರಿಸಿದ್ದಾರೆ.
ಹಾಂ,
ಆ ಬಿಲ್ಡಿಂಗ್ ಏನಿದೆ, ಈ ಕಡೆ ಆಪೋಸಿಟ್ ಬೋರ್ಡು, ಈ ಕಡೆ ಆಪೋಸಿಟ್ ಬೋರ್ಡು, ಸಪ್ರೇಟ್ ಸಪ್ರೇಟಾಗಿ ಎರಡು ಕಡೆ, I mean desks desk ಎಲ್ಲರಿಗೂ ಚೇರ್ಸು ಈ ರೀತಿ ಸರ್.
ಹ್ಞೂ, ಕಂಪ್ಯೂಟ್ರ್ ಕಂಪ್ಯೂಟ್ರ್ ಎಲ್ಲ.
ಇಲ್ಲ ಇಲ್ಲ ಅವೆಲ್ಲ ಏನು ಅನ್ಕೊಂಡಿಲ್ಲ ಸರ್ ಇನ್ನು.
ಹಾಂ,
ಅವ್ರ ರಿಕ್ವೈರ್ಮೆಂಟು ಅಂದರೆ ರಿಕ್ವೈರ್ಮೆಂಟ್ ತೊಗೊಂಡಿದ್ದು ಅವ್ರ ಹತ್ರ.
ಎಷ್ಟನೇ ಕ್ಲಾಸ್ವರೆಗಿದೆ ಅಲ್ಲಿ?
ಅಲ್ಲಿ ಒನ್ ಟು ಸಿಕ್ಸ್ತ್ವರೆಗಿದೆ ಸರ್ ಅಲ್ಲಿ.
ಸೊ ಇದನ್ನೇ ಹೀಗೆ ಮುಂದುವರಿಸಬೇಕು ಅಂತಿದೆ ಈ ಸೋಷಿಯಲ್ ವರ್ಕನ್ನು ಹೇಗೆ?
ಸರ್ ನಾನು ಆ್ಯಕ್ಚುಲಿ ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಒಂದು ಮಟ್ಟಕ್ಕಿದ್ದೆ ಸರ್ ನಾನು. ಸ್ಕೂಲ್ ಸ್ಟಾರ್ಟ್ ಆಗಿ ಒಂದು ಒಂದು ಸೆವೆಂಟಿ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆದಮೇಲೆ ಆಮೇಲೆ ಸ್ವಲ್ಪ ಯೋಚನೆಗಳು ಸ್ವಲ್ಪ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನು ನಾವು ಎಲ್ಲಿದ್ದೀವಿ, ಏನು ನಾವು ಯಾಕೆ ಮಾಡ್ತಾ ಇದೀವಿ ಅಂತ ಅಂದ್ಕೊಂಡಾಗ ಮನೇಲಿ ನಾನು ಯೂಶ್ವಲ್ ವೈಫ್ ಜೊತೆ ಡಿಸ್ಕಸ್ ಮಾಡ್ತೀನಿ ಸರ್. ಮಾಡೋದು ಸ್ವಲ್ಪ ಒಂದು ಅನಿಸ್ತು, ಇನ್ಮೇಲೆ ನನ್ನ ನಾನು ಅಟ್ಲೀಸ್ಟ್ ನಾನು ಎಷ್ಟುವರೆಗೂ ಗಟ್ಟಿಮುಟ್ಟಾಗಿರ್ತೀನೋ ಅದುವರೆಗೂ ನನ್ನ ಜೀವನದಲ್ಲಿ ಪ್ರತಿ ಎರಡು ವರ್ಷಕ್ಕೆ ಒಂದು ಸ್ಕೂಲ್ ಮಾಡಲೇಬೇಕು ಅಂತ ಡಿಸೈಡ್ ಆಗಿದೆ ಸರ್. ಪ್ರತಿ ಎರಡು ವರ್ಷಕ್ಕೆ ಒಂದು ಸ್ಕೂಲ್ ಕನ್ಸ್ಟ್ರಕ್ಷನ್ ಮಾಡಲೇಬೇಕು ಸರ್ಕಾರಿ ಶಾಲೆ ಅಂತೇಳಿ ಡಿಸೈಡ್ ಆಗಿದೆ ಸರ್. ಈಗ
ಕನಿಷ್ಠ ಪಕ್ಷ ಸರ್ಕಾರಕ್ಕೂ ಅದ್ರ ಬಗ್ಗೆ ಆಸಕ್ತಿ ಆಸಕ್ತಿ ಇಲ್ಲ. ಯಾಕಂತಂದರೆ ಅವ್ರದ್ದು ಅವ್ರದ್ದು ವೈಯಕ್ತಿಕವಾದಂಥ ಖಾಸಗಿ ಶಾಲೆಗಳೇ ಬೇಕಾದಷ್ಟಿದೆ.
ಈಗ ಅದೊಂದು ಎಲ್ಲ ಚಿಕ್ಕ ವಿಲೇಜಲ್ಲಿ ಕೂಡ ಪ್ರೈವೇಟ್ ಸ್ಕೂಲ್ಸ್ ಬಂದ್ಬಿಟ್ಟಿದೆ ಸರ್, ಬಂದ್ಬಿಟ್ಟಿದೆ.
ಹೌದು, ಅಲ್ಲಿ ನಿಮಗೆ ಸ್ಕೂಲ್ ಬಸ್ಸುಗಳು ಕಾಣ್ತವೆ.
ಸ್ಕೂಲ್ ಬಸ್ ಎಲ್ಲೋದ್ರೂ ಕಾಣುತ್ತೆ ಸರ್,
ಸ್ಕೂಲ್ ಬಸ್ ಕಾಣದೇ ಇದ್ದರೆ ಅದು ಹಳ್ಳಿ ಅಲ್ಲ ಅಂತ ಲೆಕ್ಕ ಅಲ್ಲ.
ಅಲ್ಲೇ ಅಲ್ಲ ಎಕ್ಸಾಕ್ಟ್ಲಿ.
ಅಂದರೆ ನಮ್ಮ ಶಿಕ್ಷಣಕ್ಕೆ ನಾವೇ ವಿರೋಧಿಗಳು, ನಮ್ಮ ಸರ್ಕಾರವೇ ವಿರೋಧಿ.
ಹೌದು ಸರ್,
ಯಾಕಂತಂದರೆ ಅವರೆಲ್ಲರೂ ನೋಡಿ, ಅವ್ರದ್ದು ಸ್ಕೂಲ್ಗಳಿದೆ, ಕಾಲೇಜ್ಗಳಿದೆ, ಡೆಂಟಲ್ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರ್ ಕಾಲೇಜ್ ಇದೆ, ಎಲ್ಲವೂ ಇದೆ.
ಎಲ್ಲೋ ಇದೆ
ನೀವು ಇದನ್ನು ಅಭಿವೃದ್ಧಿ ಮಾಡಿಬಿಟ್ರೆ ಅಲ್ಲಿ ಯಾರು ಹೋಗ್ತಾರೆ?
ಆಗಿದೆ, ಸಮಾಜ ಹಂಗೆ ಆಗ್ತಾ ಇದೆ ಸರ್, ಏನು ಮಾಡೋಕ್ಕಾಗಲ್ಲ.
ಹಾಂ, ಹಾಗಾಗಿ ನಿಮ್ಮಂಥವ್ರು ಈ ಥರ ಕೆಲಸ ಮಾಡಿದ್ರೆ ಬಹುಶಃ ಮತ್ತೆ ಪ್ರಾಥಮಿಕ ಶಾಲೆಗಳೆಲ್ಲ ಗಟ್ಟಿಯಾಗಿರ್ಬೋದೇನೋ.
ಅಂದರೆ ನಾವು ಕೂಡ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ ಬಂದಿದ್ವಲ್ಲ ಸರ್, ಅದ್ರ ಬೆಲೆ ಏನು ಅಂತ ಗೊತ್ತು. ಅಫ್ಕೋರ್ಸ್ ನೀವು ನನಗಿರೋ ನಾಲೆಜ್ ಪ್ರಕಾರ ಸರ್ಕಾರಿ ಶಾಲೆಯಲ್ಲಿ ಓದಿಲ್ಲ ಅಂದ್ರೆ ನಾವು ಕೂಡ ಇಷ್ಟು ಮಟ್ಟಕ್ಕೆ ಬರ್ತಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಸರ್ಕಾರಿ ಶಾಲೆ ಕೊಡೋ ಧೈರ್ಯನೇ
ಮತ್ತು ಅದು ಜೀವನವನ್ನು ಕಲಿಸ್ತದೆ.
hundred percent sir, hundred percent. ನಾವೆಲ್ಲ ಆಲ್ಮೋಸ್ಟ್ ಫೋರ್ ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ತಿದ್ವಿ ಸರ್, ನಡ್ಕೊಂಡಾಗ ನಡ್ಕೊಂಡು ಬರ್ತಾ ಇದ್ವಿ. ಮೋಸ್ಟ್ಲಿ ಅದೇ ಅನ್ಸುತ್ತೆ, ಆ ಆ ಧೈರ್ಯನೇ, ಆ ಧೈರ್ಯದಿಂದನೇ ಇಲ್ಲಿ ಇಷ್ಟು ಇಲ್ಲಿಗೆ ಬರ್ಲಕ್ಕೆ ಬರ್ಲಿಕ್ಕೂ ಕೂಡ ಅದೇ ಸಾಧ್ಯ.
ಮತ್ತು ನಮ್ಮ ನಮ್ಮ ಒಳಗೆ ಬಹಳ ಭೂತಾಕಾರವಾಗಿ ಬೆಳೆದ ಕೀಳರಿಮೆ ಇದೆಯಲ್ಲ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸನ್ನು ತೊಡೆದು ಹಾಕಿದ್ದೇ ಸರ್ಕಾರಿ ಶಾಲೆಗಳು, ಪ್ರಾಥಮಿಕ ಶಾಲೆಗಳು.
ಸರ್ಕಾರಿ ಶಾಲೆ
ಮತ್ತು ಸಮಾನತೆಯನ್ನು ಬೋಧಿಸಿದ್ದು.
ಹಂಡ್ರೆಡ್ ಪರ್ಸೆಂಟ್ ಸರ್,
ನೀವಲ್ಲಿ ಬಡವ, ಶ್ರೀಮಂತ, ಅವನು ಇವನು ಆ ಥರದ್ದು ಇರಲೇ ಇಲ್ಲ ನೋಡಿ ಅಲ್ಲಿ.
ಭೇದ ಭಾವ ಇರಲಿಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್.
ಈಗ ಹಾಂ
ಕೆಲವು ಕೆಲವು ಇದಾವೆ ಸರ್, ಅದು ನಮ್ಮ ಮೋಸ್ಟ್ಲಿ ನಾನು ಮಾತಾಡಬಾರ್ದು ಅಂತ ಕಾಣುತ್ತೆ. ಊರಲ್ಲಿದ್ದಾಗ ನಮ್ಗೆ ಈ ಕ್ಯಾಸ್ಟಿಸಮ್ ಕೂಡ ಇರಲಿಲ್ಲ ಸರ್ ಅಷ್ಟು.
ಇರಲಿಲ್ಲ.
ನಾವು ಯಾವುದೇ ಕ್ಯಾಸ್ಟ್ ಇದ್ರೂ ಮಾಮ ಬಾಮ ಇದ್ದ ಥರ ಮಾತಾಡ್ತಾ ಇದ್ವಿ, ಬೇ ಬಾರ ಮಚ್ಚ ಅಂತ.
ಅಷ್ಟೇ ಅಷ್ಟೇ ಅಷ್ಟೇ.
ಅಂದ್ರೆ ಒಂದು ರಿಲೇಷನ್ಶಿಪ್ ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಈ ಸಿಟಿಗೆ ಬಂದ ಮೇಲೆ ಅನ್ಸುತ್ತೆ ಮೇ ಬಿ ಈ ತುಂಬ ಏನೋ ಜಾಸ್ತಿ ಓದಿದ್ರು ಏನೋ ಅಂತಿರವಲ್ಲ ಆ ಥರನೋ ಅಥವಾ ಈ ಸಿಟಿ ಕಲ್ಚರ್ ಏನೋ ಗೊತ್ತಿಲ್ಲ, ಸ್ವಲ್ಪ ಡಿಸ್ಟೆನ್ಸನ್ನು ಜಾತಿ ಜಾತಿ ಮತ್ತು ಜ ಮತದ ಮತದ ಮಧ್ಯೆ ಡಿಸ್ಟೆನ್ಸ್ ಕೂಡ ಜಾಸ್ತಿ ಆಗ್ತದೆ ಇವಾಗ.
ಹೌದು, ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ರಾಜಕೀಯ ಬಹಳ ಕೆಲಸ ಮಾಡ್ತಾರೆ.
ಭಾಳ ಕೆಲಸ ಮಾಡ್ತದೆ hundred percent sir.
ನಮಗೆ ನಮಗೆ ಅರಿವಿಲ್ಲದೇ ಇದ್ದಂಥ ಆ ಥರದ ಭೇದ ಭಾವಗಳನ್ನು ನಮ್ಮ ತಲೆಗೆ ತುಂಬಲಾಗ್ತದೆ.
Exactly sir, exactly. ಒಂದು ಒಂಥರ ಫೀಡ್ ಮಾಡ್ತಾ ಇರ್ತದೆ.
ಹಾಂ, ಈಗ ನಾವು ನೀವು ಭೇಟಿಯಾದರೆ ಹಿಂದೆ ಒಂದು ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದ ಹಿಂದೆ ನಾವು ಕಿರಣ್ ಗಣಪತಿ ಅಂತ ಮಾತಾಡ್ತಿದ್ದೆವು.
ಹ್ಞೂ
ನಮಗೀಗ ಗೊತ್ತಿಲ್ಲದೇನೆ ನೀವು ಯಾವ ಜಾತಿಯವರು,
ಯಾವ ಜಾತಿ ಅಂತ ಕೇಳಿ, ಕರೆಕ್ಟ್ ಸರ್, ಎಕ್ಸಾಕ್ಟ್ಲಿ.
ಆ ಜಾತಿಯಲ್ಲಿ ಯಾವ ಇದು,
ಹಾಂ, ಅದರಲ್ಲಿ ಏನು ಪಂಗಡ, ನಮ್ಮವ್ರು ಇದ್ರೆ ಇನ್ನು ತುಂಬ ಕ್ಲೋಸ್ ಆಗ್ತೀವಿ, ಸ್ವಲ್ಪ ಆಯ್ತು ಸ್ವಲ್ಪ ಅಷ್ಟಕ್ಕೆ ಅಷ್ಟಕ್ಕೆ ಮಾತಾಡ್ಬಿಟ್ಟು ಬಿಡ್ತೀವಿ.
ಅಂದರೆ ನಾವು ಜಾತ್ಯತೀತ ರಾಷ್ಟ್ರ ಮತ್ತು ಸೆಕ್ಯುಲರಿಸಮ್ ಅನ್ನುವಂಥದ್ರ ದುರಂತ ಇದು.
ಹೌದು,
ಎಪ್ಪತ್ತೈದು ವರ್ಷದಲ್ಲಿ ನಾವು ಅದನ್ನು ಕಳ್ಕೋಬೇಕಿತ್ತು. ಆದರೆ ಇವತ್ತೇನು ನೋಡಿ, ಒಬ್ಬ ಸಚಿವನು ಮಾಡಬೇಕು ಅಂತಾದರೆ, ಮಂತ್ರಿ ಮಾಡಬೇಕು ಅಂತಾದರೆ, ಮುಖ್ಯಮಂತ್ರಿ ಆಗಬೇಕು ಅಂತಾದರೆ, ಹಾಂ, ಅವನ ಜಾತಿ ಯಾವುದು, ಆ ಜಾತಿಗೆ ಎಷ್ಟು ಓಟಿದೆ, ಎಷ್ಟು ಬಲ ಇದೆ, ಅದರ ಮೇಲೆ ಅವನಿಗೆ ಅಧಿಕಾರ, ಇಲ್ಲದೇ ಇದ್ದರೆ ಇಲ್ಲ.
ಬೈ ಡಿಫಾಲ್ಟ್ ಜಾತಿ ಓಟ್ ಎಷ್ಟು ಓಟಿದೆ, ಕರೆಕ್ಟ್ ಸರ್, ಎಷ್ಟು ಎಕ್ಸಾಕ್ಟ್ಲಿ ಸರ್.
ಸೊ ಈ ಥರದ್ದೆಲ್ಲ ಮಾಡ್ತಾಯಿದೆ. ಬಹುಶಃ ನೀವು ರಾಜಕೀಯದ ಒಲವು ನಿಲುವುಗಳನ್ನು ಸ್ವಲ್ಪ ಬೆಳೆಸ್ಕೊಳ್ಳುವ ಹಾಗೆ ಕಾಣ್ತಾ ಇದೆ ನೀವು. ಈ ಸಮಾಜದ ಚಟುವಟಿಕೆಗಳು ಅಥವಾ ಈ ಸೇವಾ ಮನೋಭಾವ ರಾಜಕೀಯಕ್ಕೆ ಬರುವ ಯುವಕರ ಮೊದಲ ಒಂದು ತಳಹದಿ ಅಂತ ಭಾವಿಸ್ತೇವೆ ನಾವು. ಅದೇನು ತಪ್ಪು ಅಂತಲ್ಲ, ಆದರೆ ನೀವು ಆ ಥರದ ಆಲೋಚನೆ ಇಟ್ಕೊಂಡು ಏನೋ ಮುನ್ನುಗ್ತಾ ಇದ್ದೀರಾ ಹೇಗೆ?
ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಆದರೆ ರಾಜಕೀಯ ಮಾಡೋಕ್ಕಂತೂ ಅಲ್ಲ ಸರ್. ನಮ್ಮ ಉಪೇಂದ್ರ ಅವ್ರು ಹೇಳ್ದಂಗೆ ಪ್ರಜಾಕೀಯ ಮಾಡಲಿಕ್ಕೆ. ಸೊ ಏನಾಗ್ತಿದೆ ಅಂತಂದ್ರೆ ಸರ್, ರಾಜಕೀಯ ಅನ್ನೋ ಪದನೇ ಒಂಥರ ನೆಗೆಟಿವ್ ವೈಬ್ರೇಟೆಡ್ ವರ್ಡ್ ಅದು.
ಹೌದು ಹೌದು
ಏನಂತಂದ್ರೆ ರಾಜಕೀಯ ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬಿಡುತ್ತೆ, ಇವ್ರ ಇಂಟೆನ್ಷನ್ ಇಷ್ಟೇ, ಇವ್ರ ಹಣೆಬರ ಇಷ್ಟೇ ಅಂತ.
ಹೌದು ಹೌದು
ಬಟ್ ರಾಜಕೀಯ ಅಲ್ಲದೆ ಪ್ರಜಾಕೀಯ ಮಾಡ್ಲಿಕ್ಕೆ ಬರಬೇಕು. ಸಿ, ನಾಲ್ಕು ಜನಕ್ಕೆ ಸೇವೆ ಮಾಡ್ಬೇಕು, ಸೇವೆ ಮನೋಭಾವ ಇರ್ಬೇಕು. ಬಿಟ್ರೆ ಬರೀ ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಸಂಪಾದನೆ ಮಾಡ್ಕೊಳ್ಳೋಕೆ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಇವಾಗ ನಾವು ವ್ಯಾಪಾರದಲ್ಲಿ ವೆಲ್ ಸೆಟಲ್ ಸರ್, ವ್ಯಾಪಾರದಲ್ಲಿ ಏನು ಮಾಡ್ತೀವಿ ಸಾಕು ಜೀವನಕ್ಕೆ. ಎಕ್ಸೆಸ್ ನಾವು ಸಂಪಾದನೆ ಮಾಡಿದ್ರು ಕೂಡ ವೇಸ್ಟ್ ಸರ್. ನನ್ನ ನನ್ನ ಪ್ರಕಾರ ಮನುಷ್ಯನಿಗೆ ಒಂದು ಸ್ಟೇಜ್ವರೆಗೂ ದುಡ್ಡು ಬೇಕಷ್ಟೇ ಸರ್. ಒಂದು ಸ್ಟೇಜ್ವರೆಗೂ ಮನಿ ರೀಚ್ ಆದಮೇಲೆ ಅದಾದ್ಮೇಲೆ ಮನಿನ ಅವಶ್ಯಕತೆ ಇಲ್ಲ, ಸಾಕು, ಇರೋದನ್ನು ಸಾಕು. ಅದರಲ್ಲಿ ಜೀವನ ಮಾಡೋಕ್ಕೆ ಒಂದು ಸ್ಟೇಜ್ ನಾವು ದುಡಿತಾ ದುಡಿತಾ ನೀವು ತಿನ್ನೋದು ಕಮ್ಮಿ ಆಯಿತು, ತಿರುಗೋದು ಕಮ್ಮಿ ಆಯಿತು, ಹೆಲ್ತ್ ಹೆಲ್ತ್ ಕಾನ್ಷಿಯಸ್ ನೋಡ್ತೀವಿ. ಅಂದರೆ ಹೆಚ್ಚಿನ ಮನಿ ಬರ್ತಾ ಬರ್ತಾ ನನ್ನ ಪ್ರಕಾರ ಅದು ಅವಶ್ಯಕತೆ ಇಲ್ದಿರೋ ದುಡ್ಡು, ಅವಶ್ಯಕತೆ ಇಲ್ದಿ ಅವಶ್ಯಕತೆಗಿಂತ ಮೀರಿ ದುಡ್ಡು ಬಂದಾಗಲೇ ಅನಾಹುತಗಳಾಗೋದು.
ಹೌದು.
ಸಾಕು, ಎಷ್ಟು ಮಾಡಿದ್ರೆ ಸಾಕು, ಬೇಜಾನಾಯ್ತದ. ಇನ್ನೇನಾದ್ರೂ ಅಟ್ಲೀಸ್ಟ್ ನಮ್ಮ ಅಟ್ಲೀಸ್ಟ್ ನಾವು ಹೆಸರು ಮಾಡೋಣ. ಈಗ ಈಗಲೂ ಏನಾದರೂ ಮಾಡಬೇಕು ಅಂತಿದ್ರು ಹೆಸರು ಮಾಡ್ಬೇಕಷ್ಟೇ, ದುಡ್ಡು ಮಾಡೋಕ್ಕಂತೂ ಅಲ್ಲ ಸರ್.
ಸೊ ಆ ದಿಕ್ಕಿನಲ್ಲಿ ಏನೇನೆಲ್ಲ ಸ್ಟೆಪ್ ತಗೊಳ್ತಾ ಇದೆ?
ಸರ್, ಇನ್ಮೇಲೆ ನಿಧಾನಕ್ಕೆ one by one activities, public service, small small activities.
ಯಾವುದಾದ್ರೂ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ರೆ?
ಇಲ್ಲ ಸರ್, ಆ ಥರ ಇನ್ನೂ ಏನು ಅನ್ಕೊಂಡಿಲ್ಲ ಸರ್. ಝೀರೋ, ಏನು ಅನ್ಕೊಂಡಿಲ್ಲ ಸರ್ ಇನ್ನು.